हरे राम स्फुचंद्रहासन ज्वल्भानुासन लस स्ाटिकाक्षकंठाक्षम भ्रमचिष्यज भवारण्य रागम गुरु राघवेशम भजे चित्र श्रीमठत आराध्यदेवतावह के प्रणाम सलि समग्र श्री गुर परंपरे नतमस्तकन परम पूज्य जगद्गुसिधानदर दिव्य चरणार ಭಕ್ತಿ ಶ್ರದ್ಧಾಪೂರ್ವಕವಾಗಿರುವಂತಹ ನಮಸ್ಕಾರಗಳನ್ನು ಸಲ್ಲಿಸಿ ಸಲ್ಲಿಸಿ ಈ ದಿನದ ವೈಶಿಷ್ಟ್ಯವನ್ನು ಮಾರ್ಗಶೀರ್ಷ ಶುಕ್ಲ ಪಂಚಮಿ ನಮ್ಮೆಲ್ಲ ಶಿಷ್ಯ ಮಹಾಜನತೆಗೆ ಯಾವ ಕಾರಣದಿಂದ ಇದು ಸ್ವೀಕಾರ್ಯ ಮತ್ತು ಯಾಕೆ ಅತ್ಯಂತ ಮಹತ್ವದ್ದು ಅನ್ನೋದ್ರ ಬಗ್ಗೆ ನನಗೆ ತಿಳಿದ ಕೆಲವು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಬಯಸ್ತೇನೆ ಯಾರನ್ನ ಕಾರುಣ್ಯದ ಕಡಲು ಅಂತ ಇತಿಹಾಸ ಉಲ್ಲೇಖ ಮಾಡುತ್ತೆ ಯಾರನ್ನ ಪರಮ ತಪಸ್ವಿಗಳು ನಿಗ್ರಾನುಗ್ರ ಸಮರ್ಥರು ಅಂತ ಗುರುತಿಸಿದೆಯೋ ಯಾರು ಮಹಾಮಹಿಮರಾಗಿ ಈ ಪೀಠದ ಪರಂಪರೆಯಲ್ಲಿ ಮೂವತ್ತ್ ಮೂರನೆಯ ಧರ್ಮಾಚಾರ್ಯರಾಗಿ ಶೋಭಿಸಿದ್ರು ಯಾರ ಒಂದು ದಯಾರ್ದ್ರ ಪೂರ್ಣವಾಗಿರುವಂಥ ದೃಷ್ಟಿಗಾಗಿ ಸಹಸ್ರಾರು ಜನ ಆ ಕಾಲದಲ್ಲಿ ಕಾತರರಾಗಿ ಆ ಶ್ರೀಗಳ ಮುಖವನ್ನು ಅವಲೋಕಿಸ್ತಾ ಇದ್ರು ರಾಮದೇವರನ್ನು ನಂಬಿ ಬದುಕಿ ಅಂತ ಎನ್ನುವಂತಹ ಒಂದು ಮಾತಿನಿಂದ ಆ ಕಾಲದ ಸಹಸ್ರಾರು ಕುಟುಂಬಗಳು ಸುಖ ಶಾಂತಿ ನೆಮ್ಮದಿಗಳನ್ನು ಗಳಿಸಿದ್ದರು ಅಂತಹ ಮಹಾ ಮಹಿಮರಾಗಿರುವಂತಹ ಪರಮಪೂಜ್ಯ ಜಗದ್ಗುರು ಶ್ರೀ ಶಂಕರಾಚಾರ್ಯ ಶ್ರೀ ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿಗಳು ವಿಶ್ವ ಚೈತನ್ಯದಲ್ಲಿ ಲೀನರಾಗಿ ಹೋದ ದಿನ ಈ ಮಾರ್ಗ ಶ್ರೀ ಶ್ರೀ ಪಂಚಮಿ ಅವರ ಅವರು ಸ್ವರೂಪ ಹೇಗೆ ಅಂದರೆ ಈ ಗುರು ಪರಂಪರೆಯನ್ನು ಒಂದು ಮಾ ರತ್ನದ ಮಾಲೆ ಅಂತ ಇಟ್ಕೊಂಡ್ರೆ ಅತ್ಯಂತ ಅಪೂರ್ವವಾಗಿ ಶೋಭಿಸುವಂತಹ ರತ್ನಗಳಲ್ಲಿ ಅವರು ಕೂಡ ಒಬ್ಬರು ನಾವು ಹೆಸರು ನೋಡಿದ ಮುಖಾಂತರ ಅವೈಶಿಷ್ಟ್ಯವನ್ನು ಗುರುತಿಸಬಹುದು ಗುರುತಿಸ್ಬೋದು ನಮ್ಮ ಶ್ರೀಮಠದ ಗುರು ಪರಂಪರೆಯಲ್ಲಿ ಆರಾಧ್ಯ ಶ್ರೀ ಶ್ರೀರಾಮಚಂದ್ರನನ್ನು ಪ್ರತಿನಿಧಿಸುವಂಥ ನಾಮ ಇದೆ ರಾಮಚಂದ್ರ ಭಾರತಿ ಅಂತ ಇದೆ ಹಾಗೆಯೇ ಚಂದ್ರಮೌಳೀಶ್ವರನಕ್ಕೆ ಚಂದ್ರಮೌಳೀಶ್ವರನ ಪ್ರತೀಕವಾಗಿರುವಂತಹ ಪರಮೇಶ್ವರ ಭಾರತಿ ಎನ್ನುವ ಹೆಸರಿನವರಿದ್ದಾರೆ ಅಪೂರ್ವವಾಗಿರುವಂತಹ ರಘುವೀರೇಂದ್ರ ಭಾರತಿ ತೀರ್ಥಹಳ್ಳಿ ಮಠದ ಸ್ಥಾಪಕರಾಗಿದ್ದ ಗುರುನಾಥ ಭಾರತಿ ಅನಂತೇಂದ್ರ ಭಾರತಿ ಮೊದಲಾದಂಥ ಒಂದೊಂದೇ ಹೆಸರು ಕೂಡ ಇದೆ ಚಿದ್ಬೋಧ ಭಾರತಿ ಅಂತ ಎರಡು ಬಾರಿ ಅನುವರ್ತಿತವಾಗಿರುವಂಥ ಹೆಸರುಗಳು ಕೂಡ ಇದೆ ಆದರೆ ನಿರಂತರವಾಗಿ ಒಂಬತ್ತು ಬಾರಿ ಅನುವರ್ತಿತವಾಗಿರುವಂಥ ನಾಮ ಇದ್ದರೆ ಅದು ರಾಘವೇಶ್ವರ ಭಾರತಿ ಅನ್ನುವಂಥ ಒಂದೇ ಹೆಸರು ಅದು ಒಂಬತ್ತನೇ ಬಾರಿ ಅನುವರ್ತವಾಗಿದೆ ಅದು ಎರಡಕ್ಕೂ ಕೂಡ ಪ್ರತೀಕ ಆರಾಧ್ಯನಾಗಿರುವಂಥ ಶ್ರೀರಾಮ ಹಾಗೂ ಆರಾಧ್ಯನಾಗಿರುವಂಥ ಚಂದ್ರಮೌಳೇಶ್ವರ ಇವೆರಡಕ್ಕೂ ಪ್ರತೀಕವಾಗಿರುವಂತಹ ಹೆಸರು ರಾಘವೇಶ್ವರ ಅನ್ನೋದು ಆ ಹೆಸರಿನಿಂದ ಶೋಭಿತರಾಗಿರುವವರು ಪರಮ ಪೂಜ್ಯರು ಇನ್ನೊಂದು ವೈಶಿಷ್ಟ್ಯ ನಾನು ಇಲ್ಲಿ ಉಲ್ಲೇಖ ಮಾಡಬೇಕು ಅವರ ಕರುಣೆ ಎಷ್ಟು ಅಂದರೆ ಈಗ ಅವರು ಹಾಗೆ ಅವರ ಕರುಣೆ ಮತ್ತು ವಾತ್ಸಲ್ಯ ನಾನು ಇಲ್ಲಿಗೆ ಎಳ್ಕೊಂಡು ಕರ್ಕೊಂಡು ಬಂದಿದೆ ಅವರ ಬಗ್ಗೆ ಇವತ್ತು ಸಂಸ್ಮರಣಾ ದಿನ ಅದನ್ನು ಮಾಡಬೇಕು ಅದು ನನ್ನ ಕರ್ತವ್ಯ ಅನ್ನೋ ದೃಷ್ಟಿಯಿಂದ ನಾನು ಅದೊಂದು ದೊಡ್ಡ ಅನುಗ್ರಹ ಪರಮಪೂಜ್ಯ ಶ್ರೀ ಸನ್ನಿಧಾನವನ್ನು ನನಗೆ ಮಾಡಿದಂಥ ಅನುಗ್ರಹ ಅಂತ ತಿಳ್ಕೊಂಡು ನಾನು ಇಲ್ಲಿಗೆ ಅದಕ್ಕೋಸ್ಕರ ಬಂದಿದ್ದೇನೆ ನಮ್ಮ ಶ್ರೀಮಠದ ಇತಿಹಾಸದ ಆಕಾರ ಅಂದರೆ ರಘು ಉತ್ತಮ ಮಠೋದ್ಧಾರ ಎನ್ನುವಂಥ ಒಂದು ಗ್ರಂಥ ಅದರಲ್ಲಿ ನಮ್ಮ ಶ್ರೀ ಪೀಠದ ಮೂರನೇ ಧರ್ಮಾಚಾರ್ಯರು ವಿದ್ಯಾನಂದರು ಅವರ ಬಗ್ಗೆ ಅವರ ಶಿಷ್ಯರು ಸಾಕ್ಷಾತ್ ಶಿಷ್ಯರು ಚಿದ್ಬೋಧ ಭಾರತಿಗಳು ಅವ್ರ ಬಗ್ಗೆ ಒಂದು ಮಾತು ಉಲ್ಲೇಖ ಆಗುತ್ತೆ ಸರ್ವ ಪಾಪ ಹರರಾದವರು ಚಿದ್ಬೋಧ ಭಾರತಿಗಳು ಅಂತ ಎಷ್ಟೇ ಸ್ಮರಣ ಮಾತ್ರೇಣ ಚಿದ್ಬೋಧಸ್ಯ ಮಹಾತ್ಮನ ಸರ್ವ ಪಾಪೈಹ ವಿನ್ನುಮುಕ್ತ ಪ್ರಾಪ್ನೋತಿ ಶಿವಮೌವ್ಯ್ ಎಲ್ಲ ಅವರ ಸ್ಮರಣೆ ಮಾಡಿದರೆ ಸಾಕು ಅವರೆಲ್ಲ ಪಾಪಗಳು ಕೂಡ ದೂರವಾಗಿ ಅವರು ಮೋಕ್ಷಕ್ಕೆ ಹೋಗ್ತಾರೆ ಅನ್ನೋದ ಮಾತನ್ನು ಗಲಭೂತ ಉಲ್ಲೇಖ ಮಾಡ್ತಾರೆ ನಮ್ಮ ಪ್ರಾಚೀನರು ಅದೇ ರೀತಿಯಾಗಿ ಅಂತಹ ಒಂದು ವಿಶೇಷಣ ಬಂದಿದ್ದಿದ್ರೆ ಅದು ಮೂತ್ಪೂರ್ಣ ಆಚಾರ್ಯ ಆಗಿರುವಂಥ ಧರ್ಮಾಚಾರ್ಯ ಆಗಿರುವಂಥ ರಾಘವೇಶ್ವರ ಭಾರತಿಗಳ ಬಗ್ಗೆ ಮಾತ್ರ ಸರ್ವಶಾಸ್ತ್ರ ವನಕೇಸರಿ ಇತಿ ಪಂಡಿತೈ ರಹರಹಸ್ತುತಂ ರಾಘವೇಶ್ವರ ಗುರುಂಭಜತ ಪಾವನಂ ದುರಿತ ವಾರಣಂ ಅನ್ನುವಂಥ ಶ್ಲೋಕದ ಮುಖಾಂತರ ಅವರ ಸಂಸ್ಕೃತಿ ಆಗಿರೋದು ಕಂಡು ಬರುತ್ತೆ ಇನ್ನು ಬಗ್ಗೆಯೂ ಈ ರೀತಿಯಾಗಿ ಸರ್ವ ಪಾಪ ಇವರು ಮುಕ್ತಾರೆ ಮುಕ್ತರಾಗ್ತಾರೆ ಸರ್ವ ಪಾಪಗಳನ್ನು ಧ್ವಂಸ ಮಾಡ್ತಾರೆ ಅನ್ನುವಂಥ ವಿಶೇಷಣ ಅಲ್ಲಿ ಸಿಗೋದಿಲ್ಲ ಆಮೇಲೆ ಸರ್ವಶಾಸ್ತ್ರ ವನಕೇಸರಿ ಅನ್ನುವಂಥ ಎನ್ನುವಂಥ ಅಲ್ಲಿ ಪ್ರಯೋಗ ಮಾಡಿದ್ದಾರೆ ಸಾಮಾನ್ಯವಾಗಿ ಒಂದು ಶಾಸ್ತ್ರದಲ್ಲಿ ಸಿಂಹ ಅನ್ನುವಂಥ ಬಿರುದನ್ನು ಕೊಡೋದು ರೂಢಿ ತರ್ಕ ಸಿಂಹ ಅಂತ ಇದೆ ಮೀಮಾಂಸಾ ಕಂಠೀರವ ಅಂತ ಕರೀತಾರೆ ನ್ಯಾಯ ಪಂಚಾನ್ ಅನ್ನುವಂಥ ಬಿರುದುಗಳಿದೆ ಆದರೆ ಇವರಿಗೆ ಆಗುವಾಗ ಸರ್ವಶಾಸ್ತ್ರ ವನಕೇಸರಿ ಕೇಸರಿ ಎನ್ನುವಂಥ ಪದ ಪ್ರಯೋಗವನ್ನು ಮಾಡಿದ್ದಾರೆ ಇಂದಿನವರು ಹಾಗಾಗಿ ಎಲ್ಲ ಶಾಸ್ತ್ರಗಳಿಗೂ ಕೂಡ ಅವರು ಪರಿಣಿತರಾಗಿದ್ದರು ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಊಹಿಸ್ಕೊಳ್ಬೋದು ಸಹಜವಾಗಿ ನಮಗೆಲ್ಲರಿಗೂ ಕೂಡ ತಿಳಿದ ಹಾಗೆ ಈ ಲೋಕದಲ್ಲಿ ವೈದಿಕನ ನಾಡಿನಲ್ಲಿ ಯಾವಾಗ ಬೌದ್ಧರ ಉಚ್ಛಾಯ ಆಯಿತು ಶಾಕ್ತಾದಿ ಮತಗಳ ಆವಿರ್ಭಾವ ತುಂಬ ಜಾಸ್ತಿ ಆಯಿತು ಆಶ್ ರಾಜರು ಕೂಡ ಬೌದ್ಧ ಮತವನ್ನು ಅವಲಂಬಿಸಿದಾಗ ಜನರಿಗೂ ಕೂಡ ಆ ಒಂದು ಮಾರ್ಗವನ್ನು ಅವಲಂಬನೆ ಮಾಡಲು ಅನಿವಾರ್ಯ ಆಗಿರುವಂಥ ಸ್ಥಿತಿಯಲ್ಲಿ ಶ್ರೀಮದ್ ಶಂಕರ ಭಗವತ್ಪಾದರು ಅವತರಿಸಿದರು ಸಮಗ್ರ ಭಾರತದಲ್ಲಿ ಜೈತ್ರ ಯಾತ್ರೆಯನ್ನು ಮಾಡಿದರು ಅನೇಕ ಕಡೆಗಳಲ್ಲಿ ಧರ್ಮ ಸಂಸ್ಥಾಪಕ ಮಠಗಳನ್ನು ಕಟ್ಟಿದ್ರು ಇವತ್ತು ಈ ಧರ್ಮ ನಮ್ಮಲ್ಲಿ ವೈದಿಕ ಧರ್ಮ ಅಂತ ಉಳಿದಿದ್ದರೆ ಅವರ ಪರಿಶ್ರಮದಿಂದಾಗಿ ಅವರು ಮತ್ತು ಅದಕ್ಕಿಂತ ಸ್ವಲ್ಪ ಮೊದಲು ಆ ಬಗ್ಗೆ ಪರಿಶ್ರಮವನ್ನು ಮಾಡಿದ್ದಂತಹ ಪ್ರಸಿದ್ಧ ಮೀಮಾಂಸಕರಾಗಿರುವ ಕುಮಾರಲ ಭಟ್ಟರ ಕಾರಣದಿಂದಾಗಿ ಹಾಗೆ ಸ್ಥಾಪಿತವಾಗಿರುವಂತಹ ಈ ಮಠ ಈ ಮಠದ ಪರಂಪರೆಯಲ್ಲಿ ಬಂದ ಮೂರನೆಯ ಯತೀಶ್ವರರು ರಾಘವೇಶ್ವರ ಭಾರತೀಯರು ಮೂಲತಃ ಈಗಿನ ಕೆಕ್ಕಾರೂರಿನ ಸಮೀಪದ ಮನೆ ಮನೆಯನ್ನು ಮನೆತನದಿಂದ ಬಂದವರು ರಾಘವೇಶ್ವರ ಭಾರತಿ ಮಹಾಸ್ವಾಮಿ ಅವರ ಗುರುಗಳು ಕೂಡ ಪೂರ್ವಾಶ್ರಮದ ಅದೇ ಮನೆಯವರು ಅವರು ತಮ್ಮ ಪೂರ್ವಾಶ್ರಮದಿಂದ ತಮ್ಮ ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡಿದ್ದಾರೆ ಈ ಮಠದಲ್ಲಿ ಪ್ರಥಮ ರಾಘವೇಂದ್ರ ಭಾರತಿಗಳು ಪ್ರಥಮ ರಾಘವೇಂದ್ರ ಭಾರತಿಗಳು ಅಂತ ಕರಿತೇವೆ ನಾವು ಮೂವತ್ತೆರಡನೆಯವರನ್ನು ಪ್ರಥಮ ರಾಘವೇಂದ್ರ ಭಾರತಿಗಳು ಅಂತ ಕರಿತೇವೆ ಈ ಗುರು ಪರಂಪರೆಯಲ್ಲಿ ಮೊಟ್ಟ ಮೊದಲು ರಾಘವೇಂದ್ರ ಭಾರತಿ ಎನ್ನುವಂಥ ಹೆಸರು ಬಂದಿದ್ದವರಿಗೆ ಆಮೇಲೆ ದೊಡ್ಡ ಗುರುಗಳಿಗೆ ದ್ವಿತೀಯ ರಾಘವೇಂದ್ರ ಭಾರತಿಗಳು ಅಂತ ನಾವು ಉಲ್ಲೇಖ ಮಾಡ್ತೇವೆ ಅವರ ಅವರು ಪ್ರಥಮ ರಾಘವೇಂದ್ರ ಭಾರತಿಗಳು ಮಹಾ ವಿದ್ವಾಂಸರು ಆ ಕಾಲದಲ್ಲಿ ಕಾಶಿ ಹೋಗಿ ವಿದ್ಯಾಭ್ಯಾಸ ಮಾಡ್ಕೊಂಡು ಬಂದವರು ಆ ಕಾಲದಲ್ಲಿ ವಿದ್ಯಾಭ್ಯಾಸ ಅನ್ನೋದೇ ತುಂಬ ಕಷ್ಟಕರವಾದ ಸ್ಥಿತಿ ಆ ಕಾಲದಲ್ಲೇ ಕಾಶಿ ಹೋಗಿ ಬಂದವರು ನಮ್ಮ ಇತಿಹಾಸವನ್ನು ಗಮನಿಸಿದಾಗ ಲಭ್ಯ ಇತಿಹಾಸದಲ್ಲಿ ನಮಗೆ ಸಿಗುವ ಪ್ರಕಾರ ಈ ಮಠದ ಹನ್ನೆರಡನೆಯ ಹನ್ನೊಂದನೆಯ ಧರ್ಮಾಚಾರ್ಯರಾಗಿದ್ದರು ಪ್ರಥಮ ರಾಘವೇಶ್ವರ ಭಾರತಿಗಳು ಆ ಕಾಲದಲ್ಲಿ ಕಾಶಿ ಹೋಗಿ ವಿದ್ಯಾಭ್ಯಾಸ ಮಾಡ್ಕೊಂಡು ಬಂದಿದ್ರು ಬರುವಾಗ ಒಂದು ಸಹಸ್ರ ಸಾಲಿಗ್ರಾಮವನ್ನು ತಂದಿದ್ರು ಅಂತ ಉಲ್ಲೇಖ ಸಿಗುತ್ತೆ ನಮ್ಮ ಮಠದ ಇತಿಹಾಸದಲ್ಲಿ ಅವರಿಗೆ ಅಮರೇಶ್ವರ ಭಾರತಿ ಎನ್ನುವಂಥ ಮತ್ತೊಂದು ಹೆಸರು ಕೂಡ ಇತ್ತು ಅದನ್ನು ಬಿಟ್ಟರೆ ಪ್ರಥಮ ರಾಘವೇಂದ್ರ ಭಾರತಿಗಳು ಮಾತ್ರ ಕಾಶಿ ಹೋದವು ಅದರ ನಂತರ ದೊಡ್ಡ ಗುರುಗಳು ಮೂವತ್ತೈದನೆಯವರು ಅವರು ಕಾಶಿ ಹೋಗಿ ವಿದ್ಯಾಭ್ಯಾಸ ಮಾಡಿದರು ಹಾಗೆ ಪ್ರಥಮ ರಾಘವೇಂದ್ರ ಭಾರತಿಗಳು ಆ ಕಾಲದಲ್ಲಿ ಕಾಶಿ ಹೋಗಿ ವಿದ್ಯಾಭ್ಯಾಸವನ್ನು ಮಾಡಿ ವೇದಾಂತ ನ್ಯಾಯ ಮೀಮಾಂಸಾ ಮತ್ತು ಎಲ್ಲ ಶಾಸ್ತ್ರಗಳಿಗೂ ಕೂಡ ಅಪರಿಮಿತವಾಗಿರುವಂಥ ಪಾಂಡಿತ್ಯವನ್ನು ಪಡ್ಕೊಂಡವರಾಗಿದ್ದರು ಅವರಿಗೆ ಪ್ರತಿವಾದಿ ಭಯಂಕರ ಎನ್ನುವಂಥ ಬಿರುದಿತ್ತು ಅಂತ ಕೇಳಿ ಬರುತ್ತೆ ಪ್ರತಿವಾದಿ ಭಯಂಕರ ಅಂದರೆ ಅವರ ಹೆದರುಗಳಿಗೆ ಯಾರತ್ರ ಕೂಡ ವಾದ ಮಾಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಆ ಎಲ್ಲ ವಾದಿಗಳನ್ನು ಕೂಡ ನಿಗ್ರಹಿಸ್ತಾ ಇದ್ದಂಥ ಸಾಮರ್ಥ್ಯ ಅವರಿಗಿತ್ತು ಅನ್ನೋದು ಪ್ರತಿವಾದಿ ಭಯಂಕರ ಎನ್ನುವಂತಹ ಬಿರುದಿನ ಮುಖಾಂತರ ಗೊತ್ತಾಗುತ್ತೆ ಸಹಜವಾಗಿ ಪೂರ್ವಾಶ್ರಮದ ಮನೆಯಿಂದಲೇ ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡಿದರು ಅವರ ಹದಿನಾರನೇ ವರ್ಷದಲ್ಲಿ ಅವರಿಗೆ ದೀಕ್ಷೆ ಆಗುತ್ತೆ ಸಾವಿರದ ನೂರ ಎಂಬತ್ತರಲ್ಲಿ ಅವರಿಗೆ ದೀಕ್ಷೆ ಆಗಿದ್ದು ವಿಕ್ರಮ ಸಂವತ್ಸರ ಆಗ ದೀಕ್ಷೆ ಆಯಿತು ಮಠದಲ್ಲಿ ಬಹುಶಃ ವೇದಾಭ್ಯಾಸ ಆಗಿತ್ತು ಸ್ವಲ್ಪ ಪೂರ್ವಭಾವಿಯಾಗಿ ಶಾಸ್ತ್ರಾಭ್ಯಾಸವನ್ನು ಶುರು ಮಾಡ್ತಾರೆ ಆ ಶಾಸ್ತ್ರಾಭ್ಯಾಸ ಮಾಡುವಾಗ ಬುದ್ಧಿವಂದರೆ ಆದರೂ ಕೂಡ ಅಲ್ಲಿಯ ಮಠದ ಪಂಡಿತರಿಂದ ವಿದ್ಯಾಭ್ಯಾಸ ನಡೀತಾ ಇತ್ತು ಬಹುಶಃ ಗುರುಗಳು ಕೂಡ ಸ್ವಲ್ಪ ಮಟ್ಟಿಗೆ ಪಾಠ ಮಾಡ್ತಾ ಇದ್ರು ಅದ್ರ ಬಗ್ಗೆ ಉಲ್ಲೇಖ ಸಿಗೋದಿಲ್ಲ ಪಾಠ ಮಾಡ್ತಾ ಅನೇಕ ವರ್ಷಗಳು ಕಳಿತು ಆದರೆ ಅವರಿಗೆ ಶಾಸ್ತ್ರಾಧ್ಯಯನದಲ್ಲಿ ಅಂಥ ಗತಿ ಬರಲಿಲ್ಲ ರಾಘವೇಶ್ವರ ಭಾರತಿಗಳಿಗೆ ಆದರೆ ಅವರು ಗುರುಗಳು ನೋಡಿದರೆ ಪ್ರತಿವಾದಿ ಭಯಂಕರ ಎನ್ನುವಂತಹ ಬಿರುದು ಇದ್ದವರು ಇವರು ಶಾಸ್ತ್ರಾಧ್ಯಯನದ ಸ್ವಲ್ಪ ಹಿಂದೆ ಬೀಳ್ತಾ ಇದ್ದಾರೆ ಎನ್ನುವಂಥ ಮನೋಭಾವ ತಮ್ಮ ಮಟ್ಟಕ್ಕೆ ಬರಲಿಲ್ಲ ಎನ್ನುವಂಥ ಭಾವ ಇದ್ದಿರ್ಬೋದು ಅವರ ಗುರುಗಳಿಗೆ ಹಾಗಾಗಿ ಹೇಳಬೇಕು ನಮ್ಮ ಪರಂಪರೆ ಇನ್ನೊಂದು ವೈಶಿಷ್ಟ್ಯ ಇದೆ ಆ ದೀಕ್ಷೆಯನ್ನು ಕೊಟ್ಟ ಗುರುಗಳ ಗುರುಗಳು ಕೂಡ ತಮ್ಮ ಶಿಷ್ಯರಿಗೆ ನೀವು ಹೀಗೆ ಮಾಡಿ ಸರಿಯಲ್ಲ ಅಂತ ಹೇಳುವಾಗಿಲ್ಲ ನೀವು ಹೀಗೇ ಮಾಡಿ ಅಂತ ಆದೇಶವನ್ನು ಕೂಡ ಮಾಡುವಾಗಿಲ್ಲ ಇದೆರಡು ನಿಯಮಗಳಿದೆ ಸ್ವತಃ ಆಚಾರ್ಯ ಶಂಕರ ಭಗವತ್ಪಾದರು ತಮ್ಮ ಎದುರುಗಡೆ ಬಂದರೆ ಹೇಗಿರಬೇಕು ಆ ರೀತಿಯಾಗಿ ವರ್ತನೆ ಮಾಡಬೇಕಾಗುತ್ತೆ ಅವ್ರದ್ದು ಏಕವಚನದಲ್ಲಿ ಕರಿವಾಗಿಲ್ಲ ಬಹುಚನದಲ್ಲಿ ಉಲ್ಲೇಖ ಮಾಡಬೇಕು ಇಷ್ಟೆಲ್ಲ ನಿಯಮಗಳಿದೆ ಹಾಗಾಗಿ ಅವರು ಮತ್ತೊಂದು ಮಾರ್ಗವನ್ನು ಕಂಡುಕೊಂಡಿದ್ರಂತೆ ಏನಂದರೆ ಮತ್ತೇನಿಲ್ಲ ಆಚಾರ್ಯರನ್ನು ಕರೆಸೋದು ಹಾಗಾಗಿ ಅವ್ರಿಗೆ ಪಾಠ ಮಾಡುವ ಗುರುಗಳನ್ನು ನಮ್ಮ ಚಿಕ್ಕವರು ತುಂಬ ಬುದ್ಧಿವಂತರು ತುಂಬ ಚೆನ್ನಾಗಿದ್ದಾರೆ ನೀವು ಸರಿಯಾಗಿ ಪಾಠ ಮಾಡ್ತಾ ಇಲ್ಲ ಅವರಿಗೆ ನೀವು ಪಾಡೋದು ಮಾಡ್ತಾ ಇರುವಂಥ ಪಾಠ ಸರಿಯಾಗ್ತಾ ಇಲ್ಲ ಅಂತೇಳಿ ಅವರನ್ನು ಕ್ಲಾಸ್ ತೊಗೊಳ್ಳೋದು ಮಾಡ್ತಾಯಿದ್ರಂತೆ ಕೆಲವು ದಿವಸ ಇವರಿಗೆ ಗೊತ್ತಾಗಿಲ್ಲ ಆಮೇಲೆ ಗೊತ್ತಾಯ್ತಂತೆ ಇದು ಇದು ಅವರು ಹೇಳ್ತಾ ಇರೋದಲ್ಲ ಆಚಾರ್ಯ ಹೇಳ್ತಾ ಇರೋದಲ್ಲ ನೀವು ಓದ್ತಾ ಇರೋದು ಕಡಿಮೆ ಅಂತ ಹೇಳಿ ನಮಗೆ ನೇರವಾಗಿ ಹೇಳ್ತಾ ಇದ್ದಾರೆ ಹೇಳಿ ಗೊತ್ತು ತುಂಬ ಬೇಸರ ಅಂತ ನಾವು ಇಂಥ ಒಂದು ಆಚಾರ್ಯ ಶಂಕರಾಚಾರ್ಯ ಪರಂಪರೆಯಲ್ಲಿ ನಮ್ಗೆ ಸನ್ಯಾಸ ಗ್ರಹಣ ಆಗಿದೆ ಆಗಿದೆ ಇಂಥ ಬಂತು ಗುರುಗಳು ನಮ್ಮ ಗುರುಗಳು ನೋಡಿದರೆ ಅಂಥ ಅಪ್ರತಿಮ ವಿದ್ವಾಂಸರು ನಮ್ಮ ಸ್ಥಿತಿ ಈಗಾಗುತ್ತೆ ತುಂಬ ಬೇಜಾರು ಪಟ್ಟರು ಅಂತ ಒಂದು ದಿವಸ ಹೇಳ್ದೆ ಕೇಳಿದೆ ಹೊರಟೋಗ್ಬಿಡ್ತಾರೆ ಮಠದಿಂದ ಒಬ್ಬ ಅನುಚರಣೆ ಇಟ್ಟುಕೊಂಡು ಹೇಳ್ದೆ ಕೇಳಿದೆ ಯಾರಿಗೂ ಗೊತ್ತಿಲ್ಲ ಮಠ ಬಿಟ್ಟು ಹೊರಟೋಗ್ತಾರೆ ಈ ಕಾರೈಕುಡಿ ಅಂತ ತಮಿಳ್ನಾಡಿನಲ್ಲಿದೆ ಕಾರವೇಟ ಅಂತ ಕರಿತಾರೆ ಆ ಹಿಂದಿನ ಕಾಲದಲ್ಲಿ ಅಲ್ಲಿ ಹೋಗಿ ಉಪನಿಷತ್ ಬ್ರಹ್ಮ ಮಠ ಅಂತ ಒಂದು ಇದೆ ಅಲ್ಲಿ ಅಲ್ಲಿ ಸರಸ್ವತಿ ಇಂದ್ರ ಅನ್ನುವಂತಹ ಉಪನಿಷತ್ ಬ್ರಹ್ಮ ಮಠ ಅಂತ ಅವರು ಸ್ಥಾಪನೆ ಮಾಡಿರುವಂಥ ಮಠ ಅವರು ನೂರ ಎಂಟು ಉಪನಿಷತ್ಗಳು ಕೂಡ ಭಾಷ್ಯವನ್ನು ಬರೆದಂಥ ಮಹತ್ಮರು ಅವರ ಹೆಸರು ಉಪನಷತ್ ಬ್ರಹ್ಮ ಅಂತ ಕರೀತಾರೆ ಅವರಿಗೆ ಅಲ್ಲಿ ಹೋಗಿ ಯಾರಿಗೂ ಹೇಳ್ಕೊಳ್ಳಿಲ್ಲ ಶಂಕರಾಚಾರ್ಯ ಪೀಠ ಪರಂಪರೆ ಇವರು ಅಂತ ಹೇಳ್ಕೊಳ್ಳೋದೇ ಇಲ್ಲ ಅವರು ಗೋಕರ್ಣ ಸ್ವಾಮಿ ಅಂತ ಗುರುತಿಸ್ಕೊಳ್ತಾರೆ ಗೋಕರ್ಣದಿಂದ ಬಂದವರಷ್ಟೇ ಅದು ಹೇಗೆ ಜೀವನ ಮಾಡಿದ್ರು ನಮಗೆ ಗೊತ್ತಿಲ್ಲ ಯಾಕೆಂದ್ರೆ ತಮಿಳು ಬರೋದಿಲ್ಲ ಅವರಿಗೆ ಅಲ್ಲಿ ಪೂರ್ತಿ ತಮಿಳುಮಯ ಅದು ಹೇಗೆ ಜೀವನ ಮಾಡಿದರು ಹೇಗೆ ಇದು ಮಾಡ ವಿದ್ಯಾಭ್ಯಾಸ ಮಾಡ್ತಾರೆ ಕೆಲವು ವರ್ಷ ಕಾಲಗಳ ನಂತರ ಗುರುಗಳಿಗೆ ಪತ್ರ ಬರೀತಾರೆ ನಾವು ಮಠಕ್ಕೆ ಬಂದಿದ್ದಕ್ಕೆ ಈ ಪೀಠಕ್ಕೆ ಬಂದಿದ್ದಕ್ಕೆ ಮರ್ಯಾದೆ ಬರ್ಬೋದು ಅಂತ ಅನ್ನಿಸ್ತಾ ಇದೆ ಈಗ ಶಾಸ್ತ್ರ ಜ್ಞಾನ ತಲೆಗೆ ಹೋಗ್ತಾ ಇದೆ ಅಂತ ಬರೀತಾರೆ ಆಮೇಲೆ ಪತ್ರ ವ್ಯವಹಾರ ನಡೆಯುತ್ತೆ ಇವ್ರು ದುಡ್ಡನ್ನು ಕಳಿಸ್ತಾರೆ ಇದೆಲ್ಲ ನಡೆಯುತ್ತೆ ಆದರೆ ಆ ಕಾಲದಲ್ಲಿ ಅವರು ಪತ್ರಗಳು ಅನೇಕ ಸಿಕ್ಕಿದೆ ದಾಖಲೆಗಳಿದೆ ಕಣ್ಣೀರು ಬರುತ್ತೆ ನಮಗೆ ಯಾಕೆಂದರೆ ಗುರುಗಳು ಪತ್ರ ಬರಲಿಲ್ಲ ಅನ್ನೋ ಒಂದೇ ಕಾರಣದಿಂದ ಗುರುಗಳಿಗೆ ನೋವಾಗಿದೆ ಅನ್ನೋ ಕಾರಣದಿಂದ ಭಿಕ್ಷೆ ಮಾಡಿದೆ ಅನ್ನೋಂಥದ್ದು ಅವರು ಆ ಥರ ಬರೀತಾರೆ ಅವರು ಹೀಗಾಯಿತು ಅಂತ ಆಮೇಲೆ ಎಷ್ಟೋ ಆ ಕಾಲದಲ್ಲಿ ಪ್ರಿಂಟಿಂಗ್ ಇರಲಿಲ್ಲ ಅದಕ್ಕೋಸ್ಕರ ಅಲ್ಲಿರುವಂಥ ವಿದ್ವಾಂಸರ ಕೈಯಲ್ಲಿ ಅಪೂರ್ವವಾಗಿರೋ ಗ್ರಂಥಗಳನ್ನು ಹಸ್ತಪ್ರತಿ ಮಾಡಿಸ್ತಾರೆ ಮಠಕ್ಕೋಸ್ಕರ ಅದಕ್ಕೋಸ್ಕರ ಇಲ್ಲಿಂದ ಹಣವನ್ನು ಕೂಡ ಕಳಿಸ್ತಾರೆ ರಾಘವೇಂದ್ರ ಭಾರತಿಗಳು ಆಮೇಲೆ ಇನ್ನೂ ಒಂದು ವಿಶೇಷ ಅಂದರೆ ಅವರು ಸುಮಾರು ಆದ ನಂತರ ನೀವು ಮಠಕ್ಕೆ ಬರಬೇಕು ಅಂತ ಈಗಿನ ಹಳದಿಪುರದ ಅಗ್ರಹದ ಚನ್ನಕೇಶ್ವರ ದೇವಸ್ಥಾನದಿಂದ ಪತ್ರವನ್ನು ಬರೀತಾರೆ ರಾಘವೇಂದ್ರ ಭಾರತಿಗಳು ನಮ್ಮ ದೈಹಿಕವಾಗಿ ನಮ್ಮ ಆರೋಗ್ಯ ಸ್ಥಿತಿಯು ಕೂಡ ಕ್ಷೀಣಿಸ್ತಾ ಇದೆ ಆಮೇಲೆ ಮಠೀಯವಾಗಿರುವಂಥ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಆ ಕಾಲದಲ್ಲಿ ಶೋಷಣೆಯಾಗಿದೆ ಅಂತ ಅನ್ನಿಸ್ತಿತ್ತೇನು ಅವರಿಗೆ ಯಾಕೆಂದರೆ ತುಂಬ ಚೆನ್ನಾಗೇ ಇತ್ತು ಯಾಕೆಂದರೆ ರಾಘವೇಂದ್ರ ಭಾರತಿಗಳ ಕಾಲ ಅಂದರೆ ಸುವರ್ಣಯುಗ ಅಂತ ಕರೀತಾರೆ ಸಾಮಾನ್ಯವಾಗಿ ಇತಿಹಾಸಕಾರರು ಅವರ ಕಾಲದ ಹನ್ನೆರಡು ಮಠಗಳನ್ನು ಶ್ರೀರಾಮಚಂದ್ರಾಪುರ ಮಠದಲ್ಲಿ ಲೀನಗೊಳಿಸ್ತಾರೆ ರಾ ಯಾರು ರಾಘವೇಂದ್ರ ಭಾರತಿಗಳ ಕಾಲದಲ್ಲಿ ಅಮರಗೋಡ್ಲ ಮಠ ಕಳಸೊಳ್ಳಿ ಮಠ ಕೋಗೋಡು ಮಠ ಸಾಗರ ಸಾಗರಪುರ ಅನೇಕ ಮಠಗಳು ನಮ್ಮ ರಾಮಚಂದ್ರಾಪುರ ಮಠದಲ್ಲಿ ವಿಲೀನ ಆಗುತ್ತೆ ಅಂತ ಸಾಮರ್ಥ್ಯ ಇದ್ದವರು ಆದರೂ ಕೂಡ ಏನು ಇತ್ತೋ ಗೊತ್ತಿಲ್ಲ ಆ ಸ್ಥಿತಿಯನ್ನು ಬರೆದಿತ್ತು ಅಂತ ಅನ್ಸುತ್ತೆ ಅದಕ್ಕೆ ಹೇಳ್ತಾರೆ ಅವರು ಈಗ ನಾವು ಚಾತುರ್ಮಾಸದ ಸಂದರ್ಭ ಹತ್ತಿರದಲ್ಲಿ ಬರ್ತಾ ಇದೆ ಅಲ್ಲಿ ಮತ್ತು ಕ್ಷಾಮ ಶುರುವಾಗಿತ್ತು ಆಗಬಹುದು ಇಷ್ಟಲ್ಲೇ ವಾಹನ ಸಂಚಾರ ವ್ಯವಸ್ಥೆ ಇರಲಿಲ್ಲ ಅದಕ್ಕೋಸ್ಕರ ನಾವು ಬರೋದು ಸ್ವಲ್ಪ ನಿಧಾನ ಆಗ್ಬೋದು ನಾವೀಗ ಬಂದರೂ ಕೂಡ ಚಾತ್ರರ್ಮಾಸಕ್ಕೆ ಓದ್ಕೋಬೇಕು ಆಮೇಲೆ ಸಂಚಾರಕ್ಕೆ ಹೊರಡಬೇಕಾಗುತ್ತೆ ಆದ್ದರಿಂದ ಈ ಶಬ್ದ ಅವರು ಬಳಸೋದು ಏಕದಮ್ ಎನ್ನುವಂಥ ಒಂದು ಶಬ್ದ ಬಳಸಿದ್ದಾರೆ ಅವರು ಪತ್ರದಲ್ಲಿ ಏಕದಮ್ ನಾವು ಬಂದು ದೇಶ ನಮ್ಮ ಏಕದಮ ನಮ್ಮ ದೇಶಕ್ಕೆ ಬಂದು ನಾವಿಬ್ಬರು ಕೂಡ ಸಂಚಾರ ಹೊರಟ್ರೆ ಅದರ ಶೋಭೆಯೇ ಬೇರೆ ಆಗುತ್ತೆ ಅದನ್ನ ಹಾಗೆ ಮಾಡ್ತೇವೆ ಚಾತುರ್ಮಾಸ ಮುಸ್ರಮ್ ಬರ್ತೇವೆ ಅಂತ ಪುತ್ರ ಬರೀತಾರ ಆಮೇಲೆ ನಾವಿಬ್ರು ಕೂಡ ಸಂಚಾರ ಹೋಗೋಣ ಮಠದ ಪರಿಸ್ಥಿತಿ ಚೆನ್ನಾಗಿ ಖಂಡಿತವಾಗೂ ಸುಧಾರಿಸುತ್ತೆ ಅಂತೆಲ್ಲ ಹೇಳ್ತಾರೆ ಸರಿ ಆಮೇಲೆ ಬಂದರು ಅನೇಕ ಕಡೆ ಸಂಚಾರ ಮಾಡ್ತಾರೆ ಮಠದ ಪರಿಸ್ಥಿತಿ ಕೂಡ ಉತ್ತಮ ಆಗುತ್ತೆ ಆಮೇಲೆ ಹದಿನೇಳು ವರ್ಷ ಇವರಿಗೆ ಸನ್ಯಾಸಿ ದೀಕ್ಷೆ ಆದ ಹದಿನೇಳು ವರ್ಷದೊಳಗೆ ರಾಘವೇಂದ್ರ ಭಾರತಿಗಳಿದ್ದರು ನಮ್ಮ ಪೀಠ ಪರಂಪರೆಯಲ್ಲಿ ನೋಡಿದರೆ ಅವರಿಗೆ ಸಿಕ್ಕಿರುವಂತಹ ಅವಕಾಶ ತುಂಬ ಚಿಕ್ಕದು ರಾಘವೇಶ್ವರ ಭಾರತಿಗಳಿಗೆ ಸಿಕ್ಕಿರುವಂಥ ಸ್ವತಂತ್ರವಾಗಿ ಆಡಳಿತವನ್ನು ಮಾಡಿದ್ದವರು ಕೇವಲ ಹತ್ತು ವರ್ಷ ಮಾತ್ರ ಯಾಕೆಂದರೆ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಅವರಿಗೆ ದೀಕ್ಷೆಯಾಗಿದೆ ಸಾವಿರದ ಎಂಟುನೂರ ತೊಂಬತ್ತೇಳರವರೆಗೆ ರಾಘವೇಂದ್ರ ಭಾರತಿ ಮಹಾಸ್ವಾಮಿಗಳಿದ್ದರು ಆಮೇಲೆ ಸಾವಿರದ ಒಂಬೈನೂರ ಎಂಟರಲ್ಲಿ ಇವರು ಮುಕ್ತರಾಗ್ತಾರೆ ಅಲ್ಲಿ ಸಿಕ್ಕಿರುವಂಥ ವರ್ಷ ಕೇವಲ ಹತ್ತು ವರ್ಷಗಳು ಮಾತ್ರ ಅವರ ಸ್ವತಂತ್ರವಾಗಿರುವಂಥ ಆಡಳಿತ ಸಿಕ್ಕಿದ್ದಷ್ಟೇ ಹಾಗೆ ಆ ಕಾಲದಲ್ಲಿ ಕೂಡ ಹತ್ತೇ ವರ್ಷದಲ್ಲಿ ಗಮನಾರ್ಹವಾಗಿಂತ ಸುಧಾರಣೆ ಆಗುತ್ತೆ ಸಹಜವಾಗಿ ಅವರಿಗೆ ವ್ಯಾವಹಾರಿಕವಾಗಿರುವಂಥ ಇದರಲ್ಲಿ ಸ್ವಲ್ಪ ಆಸಕ್ತಿ ಕಡಿಮೆ ಇತ್ತು ಅಂತ ಅನಿಸುತ್ತೆ ಧಾರ್ಮಿಕವಾಗಿರುವುದು ಆಧ್ಯಾತ್ಮಿಕ ಜೊತೆ ತುಂಬ ಒಲವಿತ್ತು ತುಂಬ ತಪಶಕ್ತಿ ಉಳ್ಳವರಾಗಿದ್ದರು ಅದೇ ಅವರಿಗೆ ನಾವು ಕೇಳ್ತೇವೆ ಅದನ್ನು ಆ ಕಾಲದಲ್ಲಿ ಕಾಂಚಿರಾಜ ಇವರ ವಿದ್ವತ್ತನ್ನು ಮೆಚ್ಚಿ ಇವರಿಗೆ ಆನೆಯನ್ನು ಉಡುಗೊರೆಯಾಗಿ ಕೊಡ್ತಾನೆ ಇವರ ಅವರ ಆಶಯವನ್ನು ತಿಳಿದು ಆ ಆನೆಯ ಬರುತ್ತೆ ಮುಂದೆ ರಾಮಭದ್ರ ಅಂತ ಹೆಸರಿಡ್ತಾರೆ ಅವ್ರ ಜೊತೆಗೆ ಇರುತ್ತೆ ಕೊನೆವರೆಗೂ ಕೂಡ ಅವ್ರ ಜೊತೆಗೆ ಇರುತ್ತೆ ಅವರು ಸಂಚಾರದಲ್ಲಿ ಕರ್ಕೊಂಡು ಹೋಗ್ತಾರೆ ಸಂಚಾರದಲ್ಲಿ ಹೋದಾಗ ಒಂದು ಕಡೆಗೆ ಸ್ವಲ್ಪ ಮದ ಏರಿದಾಗಿ ಅದು ತೊಂದರೆ ಕೊಡಲಿಕ್ಕೆ ಶುರು ಮಾಡಿದಾಗ ಭಿಕ್ಷೆ ಕುಳಿತವ್ರು ಬಿದ್ದು ಬಂದು ಆ ಅನೆಯನ್ನು ಪ್ರೀತಿಯಿಂದ ಸಮಾಧಾನ ಮಾಡಿ ರಾಮೋದ್ರದ್ದು ಏನು ಮಾಡ್ತಾ ನೀನು ಅಂತ ಕೈಲಿಂದ ಶಾಟಿ ವಸ್ತ್ರದಿಂದಲೇ ಅದನ್ನು ಕಟ್ಟಿ ಮಠಕ್ಕೆ ಹೋಗ್ತಾರೆ ಸಮಾಧಾನ ಮಾಡ್ತಾರೆ ಇನ್ನೊಂದು ವಿಷಯ ಅಂತಂದರೆ ಅವರಲ್ಲಿ ಆಕಸ್ಮಿಕವಾಗಿ ದೃಷ್ಟಿಶಕ್ತಿ ಹೋಗ್ಬಿಡುತ್ತೆ ಯಾರೋ ಸಮಾಜದಲ್ಲಿ ಹೇಳಿದ್ರಂತೆ ಯಾರೋ ನಮ್ಮ ಸಹಜ ಅದು ಶಿಷ್ಯರಲ್ಲಿ ಅರೋಪಾತಿ ಬುದ್ಧಿವಂತ ಇದ್ದ ಅಂತ ಅನ್ಸುತ್ತೆ ಕುರುಡು ಸ್ವಾಮಿಗಳು ಅಂತ ಅಂತೆಲ್ಲೋ ಕಿವಿ ಬಿತ್ತವರಿಗೆ ತುಂಬ ನೊಂದ್ಕೊಂಡ್ರಂತೆ ಇನ್ನು ಮೇಲೆ ನಾವು ಈ ಪೀಠಕ್ಕೆ ಬರೋದಾದ್ರೆ ವಾಪಸ್ ಬರೋದಾದ್ರೆ ದೃಷ್ಟಿಶಕ್ತಿಯನ್ನು ಪಡ್ಕೊಂಡು ಬರ್ತೀವಿ ಇಲ್ಲಿ ಬರೋದಿಲ್ಲ ಅಂತ ಅಲ್ಲಿ ಕೊಡಚಾದ್ರಿ ಹೋಗಿ ತಪಸ್ ಮಾಡ್ತಾರೆ ಚಿತ್ರಮೂಲದಲ್ಲಿ ಆರು ತಿಂಗಳ ಕಾಲ ತಪಸ್ ಮಾಡಿ ಪುನಃ ದೃಷ್ಟಿಶಕ್ತಿಯನ್ನು ಪಡ್ಕೊಂಡು ಬಂದು ದುರವಾಪ ತಪ್ರಾಪ್ತ ಚಕ್ಷುಡೇ ಪ್ರಚಿತಾತ್ಮನೆ ಅಂತ ನಮ್ಮ ದೊಡ್ಡ ಗುರುಗಳು ಅವ್ರ ಬಗ್ಗೆ ಸ್ತೋತ್ರ ಮಾಡುವಾಗ ಹೇಳ್ತಾರೆ ತುಂಬ ಕಷ್ಟ ಸಾಧ್ಯವಾಗಿ ತಪಸ್ಸನ್ನು ಮಾಡಿ ನಷ್ಟವಾಗಿರುವಂಥ ದೃಷ್ಟಿಶಕ್ತಿಯನ್ನು ಪಡ್ಕೊಂಡು ಬಂದವರು ಅಂತ ಸ್ತೋತ್ರ ಹಾಗೆ ಮಾಡ್ಕೊಂಡು ಬಂದರು ಅನೇಕ ಕಾಲ ಆ ರೀತಿಯಾಗಿ ಮಠವನ್ನು ನಡೆಸ್ತಾರೆ ಈ ನಾವು ನೋಡ್ತಾ ಇರುವಂತಹ ನಮ್ಮ ಮಠದಲ್ಲಿ ಅತ್ಯಂತ ಅಪೂರ್ವವಾಗಿರುವಂಥ ದಂತತಿ ಮಾತ್ರ ಒಂದು ಅದರಿಂದ ಹಿಂದೆ ಸ್ವರ್ಣ ಮಂಟಪ ಒಂದು ಈ ಸ್ವರ್ಣ ಮಂಟಪ ಆಗಿದ್ದು ಸಂಕಲ್ಪ ಆಗಿದ್ದು ಸ್ವರ್ಣ ಮಂಟಪ ಆಗಿದ್ದು ಅವರ ಕಾಲದಲ್ಲಿ ಸಾವಿರದ ಒಂಬೈನೂರ ಒಂದರಲ್ಲಿ ಅವರು ಸಾಗರದ ಸಮೀಪ ಕೊಪ್ಪ ಅಂತ ಅಲ್ಲಿ ಹೋಗಿದ್ರಂತೆ ಸಂಚಾರಕ್ಕೆ ಸಂಚಾರಕ್ಕೆ ಹೋದಾಗ ಯಾರೋ ಒಬ್ಬರು ವೆಂಕಟೇಶನ ಮೂರ್ತಿಯನ್ನು ಕೊಟ್ಟುಬಿಟ್ಟಿದ್ದಾರೆ ಸಮರ್ಪಣೆ ಮಾಡಿದ್ದಾರೆ ಅವನು ಸ್ವರ್ಣಪ್ರಿಯ ತಿರುಪತಿ ನಿಮ್ಮಪ್ಪ ಅವನಿಗೆ ಅನುಕೂಲಕರವಾಗಿರಬೇಕು ಅಂತ ಮಂಟಪ ಸಂಕಲ್ಪ ಮಾಡ್ತಾರೆ ಆ ಕಾಲದಲ್ಲಿ ಸ್ವರ್ಣಗಾರನ್ನು ಕರೆಸಿ ಇಪ್ಪತ್ತೆರಡು ತೊಲೆಗಳಲ್ಲಿ ಬಂಗಾರದಲ್ಲಿ ಸ್ವರ್ಣ ಮಂಟಪ ಮಾಡಬೇಕು ಅಂತ ಸಂಕಲ್ಪ ಮಾಡ್ತಾರೆ ಅದನ್ನು ಕೊಡ್ತಾರೆ ಕಾರ್ಯಾದೇಶವನ್ನು ಕೊಡ್ತಾರೆ ಆದರೆ ಯಾಕೋ ಅವ್ರ ಕಾಲದಲ್ಲಿ ಆಗಲಿಲ್ಲ ಸಾವಿರದ ಒಂಬೈನೂರ ಮೂವತ್ತಾರು ಮೂವತ್ತೈದು ವರ್ಷ ಕಳೆದೋಗುತ್ತೆ ಮೂವತ್ತಾರರಲ್ಲಿ ರಾಮಚಂದ್ರ ಅವರ ಶಿಕ್ಷಣ ಅಂದರೆ ರಾಮಚಂದ್ರ ಭಾರತೀಯ ಕಾಲದಲ್ಲಿ ಬರುತ್ತೆ ಆ ಚಾತುರ್ಮಾಸ ಹಿಂದಿನ ದಿವಸ ಅದನ್ನು ಇಟ್ಟು ಪ್ರಥಮ ಪೂಜೆಯನ್ನು ಮಾಡ್ತಾರೆ ಬಹುಶಃ ಅಷ್ಟಮಿಯಲ್ಲಿ ತುಂಬ ಸ್ವರ್ಣವನ್ನು ಅದಕ್ಕೆ ಹಾಕಿರ್ಬೋದು ಯಾಕೆಂದರೆ ಇವತ್ತು ಇಪ್ಪತ್ತೆರಡು ತೊಲೆ ಅಲ್ಲ ಅದು ಹತ್ತು ಪಟ್ಟು ಜಾಸ್ತಿ ಇದೆ ಸ್ವರ್ಣ ಮಂಟಪದಲ್ಲಿ ಆ ಕಾಲ ಆಯಾ ಕಾಲ ಗುರುಗಳು ಸೇರಿಸಿರ್ಬೋದು ಏನು ಗೊತ್ತಿಲ್ಲ ಸಂಕಲ್ಪ ಮಾಡಿದ್ದ ಹಾಗೆ ಇಪ್ಪತ್ತೆರಡು ತೊಲೆಗಳ ಬಂಗಾರದಲ್ಲಿ ಅದು ಆ ಸ್ವರ್ಣ ಮಂಟಪವನ್ನು ಮಾಡಬೇಕು ಅನ್ನೋದು ಅವ್ರ ಸಂಕಲ್ಪ ಆಗಿತ್ತು ಮಂಗಳೂರಿನಲ್ಲಿ ಒಂದು ಮಠವನ್ನು ಸ್ಥಾಪನೆ ಮಾಡಬೇಕು ಅಂತಿತ್ತು ಆ ಕಾಲದಲ್ಲೇ ಕೆಲವರು ಕೇಳಿದಂತೆ ಮಂಗಳೂರು ಪ್ರಾಂತ್ಯ ಮಂಗಳೂರು ಪ್ರಾಂತ್ಯದಲ್ಲಿ ಮಠ ಇಲ್ಲ ಆದರೆ ನಮಗಲ್ಲಿ ಹೋದಾಗ ಸಂಚಾರ ಹೋದಾಗ ಉಳ್ಕೊಳ್ಳಿಕ್ಕೆ ಮತ್ತು ಶಿಷ್ಯರ ಒಂದು ಬಾಂಧವ್ಯಕ್ಕೋಸ್ಕರ ಆ ಮಠ ಬೇಕು ಅಂತ ಅನ್ಕೊಂಡಿದ್ರು ಆ ಕಾಲದಲ್ಲಿ ಮಂಗಳೂರು ಮಠದ ಶಿಷ್ಯರು ಕೇಳಿದ್ರಂತೆ ಪರಾಕೆ ಇಲ್ಲದೇ ಇರುವಂಥ ಸಂಪ್ರದಾಯ ಈಗ ಯಾಕೆ ಅಲ್ಲಿ ನಡೀತದಲ್ಲ ಅಂತ ಇದೇ ಶಬ್ದದಿಂದ ಕೇಳಿದರು ಅಂತ ಹೇಳ್ತಾರೆ ದೊಡ್ಡ ಗುರುಗಳು ಹೇಳಿದ ಇದು ನಾನು ಇಲ್ಲಿ ಹೇಳ್ತಾ ಇರೋದು ಯಾವುದು ಕೂಡ ನನ್ನ ಮಾತಲ್ಲ ಕಲ್ಪಿತವಾದಲ್ಲ ದೊಡ್ಡ ಗುರುಗಳು ಸಾಕ್ಷಾತ್ ಹತ್ರ ಯಾವ ವಿಷಯಗಳನ್ನ ಇತಿಹಾಸ ಕುರಿತಾಗಿ ಹೇಳಿದ್ರು ಅದನ್ನು ಮಾತ್ರ ನಾನು ನಿಲ್ಲೇಖ ಮಾಡ್ತಾ ಇದ್ದಾನೆ ಇದೇ ಶಬ್ದನ ಕೇಳಿದ್ರು ಆಗಬೇಕು ಅಂತ ಅವ್ರ ಇತ್ತು ಆಗಲಿಲ್ಲ ರಾಮಚಂದ್ರ ಭಾರತಗಳು ಕೂಡ ಪ್ರಯತ್ನ ಮಾಡಿದ್ರು ಆಗಲಿಲ್ಲ ಪುನಃ ದೊಡ್ಡ ಗುರುಗಳು ತಮ್ಮ ಅಧಿಕಾರದ ಅವಧಿಯಲ್ಲಿ ನಮ್ಮ ಪರಮಗುರುಗಳ ಇಚ್ಛೆ ಆಗಿತ್ತು ಇದು ಅದನ್ನ ಮಾಡಲೇಬೇಕು ಅಂತ ಹಠ ತೊಟ್ಟು ಮಾಣಿ ಮಠದಲ್ಲಿ ಮಠವನ್ನು ಮಾಡಿದ್ರು ಅದು ಕೂಡ ಒಂದ್ಸಾರಿ ಸಾರಿ ಬಂದ ಜಾಗ ಕೈ ತಪ್ಪಿ ಹೋಗಿತ್ತು ಪುನಃ ಅದನ್ನ ಕೈವಶ ಮಾಡಿಕೊಂಡು ಪುನಃ ಮಠವನ್ನು ಸ್ಥಾಪನೆ ಮಾಡಿದ್ರು ಅವರು ಅದನ್ನು ಯಾರ ಹತ್ರ ಹೇಳಿ ಶ್ರೀಗಳು ಕಣ್ಣಾಕಿದ ಜಾಗ ಇದು ಮತ್ತು ನೀವು ತೊಗೊಂಡ್ರೆ ಉದ್ಧಾರ ಆಗೋದಿಲ್ಲ ಅಂತ ಅವ್ರಿಗೆ ಹೇಳಿಸಿ ಯಾರೋ ಕೊಂಕಣಿ ಕಾಮತ್ರ ಅಂತ ಅವರಿಗೆ ಖರೀದಿ ಆಗಿಬಿಟ್ಟಿತ್ತು ಆ ಜಾಗ ಅಲ್ಲಿ ಆಂಜನೇಯನ ಅಂತ ಗುರುತಿಸಿದ್ರು ದೊಡ್ಡ ಗುರು ಅದರಲ್ಲಿ ಮಠವನ್ನು ನಿರ್ಮಾಣ ಮಾಡಿದರು ಹೀಗೆ ಕೆಲವು ಉಳಿದಿತ್ತು ಹೀಗೆ ಅವರ ಕಾಲ ತುಂಬ ಪ್ರಸಿದ್ಧವಾಗಿರುವಂಥ ಕಾಲ ಅವರ ಕಾಲದ ಕಟ್ಟಡ ಅನ್ನೋದು ಆದರೆ ನಮಗೆ ಶೋಚ ಇದನ್ನಿಸೋದು ಅಂದರೆ ಅವರಿಗೆ ಸಿಕ್ಕಿರುವಂಥ ಆಡಳಿತಾವಧಿ ತುಂಬ ಕಡಿಮೆ ಕೇವಲ ಅವರು ಸ್ವತಂತ್ರವಾಗಿ ಆಡಳಿತ ಮಾಡಿರೋದು ಕೇವಲ ಹತ್ತು ವರ್ಷಗಳು ಮಾತ್ರ ಉಳಿದಂತೆ ದೊಡ್ಡ ಗುರುಗಳಿದ್ರು ಅವರ ಗುರುಗಳಿದ್ರು ಆ ಕಾಲದಲ್ಲಿ ಸ್ವತಂತ್ರವಾಗಿ ಪ್ರವೃತ್ತಿಯನ್ನು ಮಾಡೋದು ಹಾಗಿರಲಿಲ್ಲ ಅಂತ ಅನ್ಸುತ್ತೆ ಸಾಮಾನ್ಯ ಎಲ್ಲ ಮಟ್ಟಗಳಲ್ಲೂ ರೂಢಿ ಇರುತ್ತೆ ಅದು ಚಿಕ್ಕವರಿಗೆ ಒಂದು ಸಣ್ಣ ನಿಯಂತ್ರಣ ಇರುತ್ತೆ ಆದ್ದರಿಂದ ಆಮೇಲೆ ಹತ್ತು ವರ್ಷಗಳ ಕಾಲ ಮಾತ್ರ ಅವರ ಅವಧಿ ಇರೋದು ನಾವು ನನಗೆ ಆಶ್ಚರ್ಯ ಆಗುತ್ತೆ ನೋಡಿದರೆ ಎಲ್ಲರ ಕಾಲ ಕನಿಷ್ಠ ಮೂವತ್ತು ವರ್ಷ ನಲವತ್ತು ವರ್ಷಗಳ ಅವಧಿ ಇದೆ ದೊಡ್ಡ ಗುರುಗಳಿಗೆ ಐವತ್ತೈದು ವರ್ಷಗಳಷ್ಟು ಅವಧಿ ಸಿಕ್ಕಿದೆ ಆಡಳಿತಕ್ಕೆ ಆದರೆ ಇವರಿಗೆ ಮಾತ್ರ ಆಗಿಲ್ಲ ಕೇವಲ ಸ್ವತಂತ್ರವಾದ ಅವಧಿಸಿಕ ವರ್ಷ ಮಾತ್ರ ಬಹುಶಃ ಅದೇ ಕಾರಣ ಇರ್ಬೋದೇನೋ ಮುಂದಿನ ಘಟನೆಗಳಿಗೆ ಹಾಗೆ ಅವರು ಸಾವಿರದ ಎಂಟುನೂರ ಒಂಬ ಸಾವಿರದ ಒಂಬೈನೂರ ಎಂಟರಲ್ಲಿ ಮುಕ್ತರಾಗ್ತಾರೆ ಮುಕ್ತರಾಗ್ತಾರೆ ಅಂತಂದರೆ ಕಾಲಧರ್ಮಕ್ಕೆ ಅನುಗುಣವಾಗಿ ಹೋಗಬೇಕು ಅವ್ರ ಸಂಕಲ್ಪ ಇನ್ನೂ ಇದೆ ಕಾರ್ಯಗಳು ಮುಗಿದಿಲ್ಲ ಆದರೆ ಶರೀರ ಧರ್ಮ ಅನ್ನೋದು ಇದೆ ಅವರು ಹೇಳ್ತಾ ಇದ್ರಂತೆ ನಾವು ವಯಸ್ಸಾಯಿತು ಕಾಶಿಗೆ ಹೋಗಿ ಮುಕ್ತರಾಗಬೇಕು ಅಂತ ಅಂದ್ಕೊಂಡಿದ್ವಿ ಈಗ ಅಷ್ಟು ಸಮಯ ಇಲ್ಲ ಕಾಶಿಗೆ ಹೋಗಿ ಮುಕ್ತರಾಗುವಷ್ಟು ಸಮಯ ಇಲ್ಲ ಅಂತ ಹೇಳಿ ಗೋಕರ್ಣ ದಕ್ಷಿಣ ಕಾಶಿ ಅಂತ ಹೇಳ್ತಾರೆ ಅಲ್ಲಿ ಹೋಗಿ ಮುಕ್ತರಾಗ್ತೀವಿ ಅಂತ ಸ್ಪಷ್ಟವಾಗಿ ಹೇಳಿ ಶಿಷ್ಯರನ್ನೆಲ್ಲ ಕರೆದು ಮಂತ್ರಾಕ್ಷರನ್ನು ಕೊಟ್ಟು ಶಿಷ್ಯರಾದ ರಾಮಚಂದ್ರ ಭಾರತಿಗಳನ್ನ ಹೊಸನಗರದಲ್ಲಿ ಮಠದಲ್ಲಿ ಇಟ್ಟು ಹೊರಟು ಇಲ್ಲಿ ಬಂದು ಮಾರ್ಗಶೀರ್ಷ ಶುಕ್ಲ ಪಂಚಮಿ ಎಂದು ನಮ್ಮ ಮಠ ಗೋಕರ್ಣದಲ್ಲಿ ಏನು ಕ ರಘುತ್ತಮ ಮಠ ಇದೆ ಕೊಟ್ಟ ಪಕ್ಕದಲ್ಲಿ ಅಲ್ಲಿ ಬಂದು ಕೆಲವೊಂದು ದಿವಸ ಇದ್ದು ಅಲ್ಲಿ ಮುಕ್ತರಾಗ್ತಾರೆ ಹೇಳಿ ಮುಕ್ತರಾಗಿದ್ದು ಆ ಡೈರಿ ನೋಡಬೇಕು ನಮಗೆ ಅಕ್ಷರಶಃ ಮಠದಲ್ಲಿ ಕತ್ತಲ ಆವರಿಸಿತು ಅನ್ನುವಂಥ ಮಾತನ್ನು ಡೈರಿಯಲ್ಲಿ ಉಲ್ಲೇಖ ಆಗಿದೆ ಅವರು ಹೊರಟ ದಿವಸ ಹೊರಟ ದಿವಸವನ್ನು ಅಕ್ಷರಶಃ ಮಠದಲ್ಲಿ ಕತ್ತಲ ಆವರಿಸಿತು ರಾಮ ಮುದ್ರಿಕೆಯನ್ನು ನಂಬಿ ಬದುಕಿ ಅಂತ ಹೇಳ್ತಾರೆ ಶಿಷ್ಯರಿಗೆ ಕೊನೆಯ ಉಪದೇಶ ಏನು ಅಂದರೆ ರಾಮ ಮುದ್ರಿಕೆಯನ್ನು ನಂಬಿ ಬದುಕಿ ಹೇಳಿ ಮಂತ್ಕ್ಷತನಲ್ಲಿ ಕೊಟ್ಟು ಹೊರಟು ಬರ್ತಾರೆ ರಾಮಭದ್ರ ಅವ್ರ ಪ್ರೀತಿ ಆನೆ ತಡೆದುಕೊಳ್ಳಿಕ್ಕೆ ಆಗೋದಿಲ್ಲ ಆ ಸ್ನೇಹವನ್ನು ಬಿಟ್ಟು ಬರ್ತಾರೆ ಅದು ಕೂಡ ಅನ್ನಹಾರ ಬಿಟ್ಟು ಆಮೇಲೆ ಕಾಲವಶ ಆಗಿಬಿಡುತ್ತೆ ಆನಗೂ ಕೂಡ ಇಲ್ಲಿ ಬಂದು ಅವರು ಮಾರ್ಗಶಿವ ಶುಕ್ರ ಪಂಚಮಿ ಬಹುಶಃ ಕಾರ್ತಿಕ ಇದರಲ್ಲಿ ನವರಾತ್ರಿ ನಂತರ ಬಂದಿದ್ದಾರೆ ಅವರು ಅಷ್ಟ ದೂರ ಕೆಕ್ಕರ ಮಠ ಅಲ್ಲ ಗೋಕರ್ಣದಲ್ಲಿ ಗೋಕರ್ಣದಲ್ಲಿ ನಮ್ಮ ಮಠ ಇದೆ ಅಲ್ಲಿ ಮಠದಲ್ಲಿ ಹೊಸನಗರ ಮಠದಲ್ಲಿ ಹೊಸನಗರ ಮಠದಿಂದ ಹೊರಟಿದ್ದವರು ನವರಾತ್ರಿ ನಂತರ ದ್ವಾದಶಿ ದಿವಸ ಅವರು ಕೇವಲ ಒಂದು ತಿಂಗಳು ಮಾತ್ರ ಒಂದು ಇಲ್ಲಿ ಮುಕ್ತರಾಗ್ತಾರೆ ಇಲ್ಲಿವರೆಗೆ ಅಲ್ಲಿ ಸಮಾಧಿ ಇದೆ ಅಲ್ಲಿ ಆರಾಧನೆ ಆಗುತ್ತೆ ಇದಿಷ್ಟು ಪೂರ್ವಾರ್ಧ ಇನ್ನು ಉತ್ತರಾರ್ಧವನ್ನು ಹೇಳಬೇಕು ಸ್ವಲ್ಪ ರೋಚಕವಾಗಿದೆ ಉತ್ತರಾರ್ಧ ಸಾಮಾನ್ಯ ಯತಿಗಳ ಪೂರ್ವಾಶ್ರಮದ ಕುರಿತಾಗಿ ಮಾತಾಡಬಾರ್ದು ಅನ್ನೋ ಸಾಮಾನ್ಯವಾಗಿರುವಂಥ ನಿಯಮ ಶ್ರೀ ಸನ್ನಿಧಾನದವ್ರಿದ್ದಾರೆ ಆ ಕೆಲವು ಮಾತುಗಳನ್ನು ಆಡದೇ ಇದ್ದರೂ ತಪ್ಪಾಗುತ್ತೆ ಯಾಕೆಂದರೆ ಎಷ್ಟೋ ವಿಷಯಗಳು ಸ್ವತಃ ಅವರು ಹೇಳಿದ್ರು ಹೇಳುವಾಗಿಲ್ಲ ಗೊತ್ತಿದ್ದವರಿಗೆ ಒಂದು ಹೇಳಲಿಕ್ಕೆ ಅವಕಾಶ ಇರೋದಿಲ್ಲ ಅಥವಾ ಸಂದರ್ಭ ಬರೋದಿಲ್ಲ ಅಥವಾ ಹೇಳುವವರು ಇರೋದಿಲ್ಲ ಈಗೆಲ್ಲ ಆಗುತ್ತೆ ಸಂದರ್ಭ ಬಂದಾಗ ಹೇಳಬೇಕು ನಾಲ್ಕು ಜನರಿಗೆ ಗೊತ್ತಿರಬೇಕು ಏನು ನಡೆದಿದೆ ಅನ್ನೋದು ಗೊತ್ತಿರಬೇಕು ಆ ಹಿನ್ನೆಲೆಯಲ್ಲಿ ಮತ್ತೆ ಅವರು ನಾವು ಯಾರು ಕೂಡ ನಮ್ಮ ಗುರುಪೀಠದ ಮೂವತ್ತಾರನೇ ಅನ್ನೋ ಭಾವದಲ್ಲಿ ನಾವು ಯಾರೂ ಕೂಡ ನೋಡೋದಿಲ್ಲ ನಾವು ನಮ್ಮ ಆರಾಧ್ಯ ದೈವ ಅಂತ ಭಾವನೆ ಮಾಡ್ತೇವೆ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂತಂದರೆ ಗುರುಂ ಪ್ರಕಾಶೇ ಧೀಮಾ ಎನ್ನುವಂಥ ಮಾತು ಇದೆ ತಮ್ಮ ಗುರುವನ್ನು ಶ್ರೇಷ್ಠತೆಯನ್ನು ಗುರುವಿನ ಶ್ರೇಷ್ಠತೆಯನ್ನು ಮಹತ್ವವನ್ನು ಶಿಷ್ಯನಾದರೂ ಎಲ್ಲ ಕಡೆಗೂ ಪ್ರಚಾರ ಮಾಡಬೇಕು ಅನ್ನೋಂಥ ಮಾತು ವ್ಯಾಸ ಹೇಳ್ತಾರೆ ಒಂದು ಕಡೆಗೆ ಭಾಗವತದಲ್ಲಿ ಶೃಣ್ವನ್ ಗೃಹನ್ ಸಂಸ್ಮರಯಶ್ಚ ಚಿಂತೆಯನ್ ನಾಮಾನಿ ರೂಪಾಣಿತಿ ಮಂಗಲ ಆನಿತಿ ಗುರುವನ್ನ ಹೇಗೆ ನೋಡಬೇಕು ಅಂದರೆ ಶೃಣ್ವನ್ ಯಾರು ಹೇಳೋರಿದ್ದಾರೆ ಗುರುವಿನ ಕುರಿತಾಗಿ ಕೇಳೋಣ ಎರಡು ಕಿವಿ ಇದೆ ಕೇಳೋಣ ಯಾರು ಹೇಳೋರಿಲ್ಲ ಕೇಳುವ ಕಿವಿಗಳಿದೆ ನಾವೇ ಹೇಳೋಣ ಶೃಣ್ವನ್ ಸಂಸ್ಮರ ಏನು ಇಷ್ಟ ಏನು ಇಷ್ಟ ಅಂದರೆ ಸ್ಮರಣೆ ಮಾಡೋಣ ಕುರಿತಾಗಿ ಧ್ಯಾನವನ್ನು ಮಾಡೋಣ ಹಾಗೆ ಅವನ ರೂಪವನ್ನು ನಮ್ಮ ಕಣ್ಣಲ್ಲಿ ತುಂಬಿಕೊಳ್ಳೋಣ ಹೀಗೆಲ್ಲ ಹೇಳ್ತಾರೆ ಅವರು ಗುರುವಿನ ಕುರಿತು ಈ ರೀತಿಯಾಗಿ ಇರಬೇಕು ಅಂತ ಹಾಗೆ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿ ಮೂವತ್ತೈದನೇ ಪೀಠಾಧೀಶರು ನಮ್ಮ ದೊಡ್ಡ ಗುರುಗಳು ದೊಡ್ಡ ಗುರುಗಳಿಗೆ ಅವರ ರಾ ಪರಮಗುರುಗಳ ಬಗ್ಗೆ ತುಂಬ ಅಂದರೆ ಅಪಾರ ಶ್ರದ್ಧೆ ಪ್ರ ಬಹುಶಃ ದಿವಸದಲ್ಲಿ ಒಂದು ದಿವಸದಲ್ಲಿ ಒಂದು ಬಾರಿ ಆದರೂ ಅವರು ಪರಮಗುರುಗಳ ಹೆಸರು ಇರ್ತಿರಲಿಲ್ಲ ಯಾವ್ದಾದ್ರು ಒಂದು ಕಾರಣದಿಂದ ಅವ್ರ ಹೆಸರು ಬರ್ತಾ ಇತ್ತು ನಮಗೆ ಪರಮ ಗುರುಗಳು ಹಾಗಿದ್ದರು ನಮಗೆ ಪರಮಗುರುಗಳು ಇದ್ರು ಅವ್ರು ಹಾಗಂತ ನೋಡಲಿಲ್ಲ ಪರಮಗುರುಗಳನ್ನ ಅವ್ರು ಕಂಡಿಲ್ಲ ಆದರೆ ಅವ್ರ ಬಗ್ಗೆ ಅವರ ಗ್ರಂಥಗಳನ್ನೇ ನಾವು ನೋಡಿದರೆ ಗೊತ್ತಾಗುತ್ತೆ ಗ್ರಂಥಗಳನ್ನ ಗ್ರಂಥಗಳಿಂದ ರಚನೆ ಮಾಡಿದವರು ಸಂಖ್ಯೆ ತುಂಬ ಕಡಿಮೆ ನಾನು ಆ ವಿಷಯವನ್ನು ಉಲ್ಲೇಖ ಮಾಡಲಿಲ್ಲ ಅವರು ಪರಮಪೂಜರಾಗಿದ್ದ ರಾಘವೇಶ್ವರ ಭಾರತೀ ಸ್ವಾಮಿಗಳು ನಮಗೆ ಲಭ್ಯ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಅಂತ ಗ್ರಂಥಕರ್ತರು ಅವರು ಹವ್ಯಕ ಉತ್ಪ ಹವಿಕಾ ಬ್ರಾಹ್ಮಣ ಉತ್ಪತ್ತಿ ಎನ್ನುವಂತಹ ಒಂದು ಗ್ರಂಥವನ್ನು ಕನ್ನಡದಲ್ಲಿ ಚಿಕ್ಕ ಗ್ರಂಥವನ್ನು ಬರೆದಿದ್ದಾರೆ ಆಮೇಲೆ ಕೊಲ್ಲೂರಿನಲ್ಲಿ ಮೂಕಾಂಬಿಕಾ ದೇವಸ್ಥಾನದ ಪೂಜಾ ಪದ್ಧತಿಗಳನ್ನು ಸ್ವತಃ ತಯಾರಿಸಿ ಕೊಟ್ಟಿದ್ದಾರೆ ಇದೆಲ್ಲ ಅನೇಕ ಇನ್ನು ಗೊತ್ತಿಲ್ಲದಿರೋದು ಎಷ್ಟು ಇದೆಯೋ ನಮ್ಗೆ ಗೊತ್ತಿಲ್ಲ ದುಡುಗುರುಗಳಿಗೆ ಅವ್ರ ಬಗ್ಗೆ ತುಂಬ ಶ್ರದ್ಧೆ ಅಪಾರ ಅಭಿಮಾನ ಅವರು ಸೋಡುವಂಥ ಗ್ರಂಥಗಳಲ್ಲಿ ನೋಡಿದರೆ ಸ್ತುತಿ ಮಂಜರಿ ಬದಲಾಗಿರುವಂಥ ಗ್ರಂಥಗಳಲ್ಲಿ ಮುಕ್ಕಾಲು ಪಾಲು ಸ್ತೋತ್ರ ರಾಘವೇಶ್ವರ ಹೇಳಿದೆ ಅವ್ರ ಬಗ್ಗೆ ಅಷ್ಟು ಶ್ರದ್ಧೆ ಹೀಗೆ ನಡೀತಾ ಇದ್ದಾಗ ಅವರೇ ಹೇಳಿದ್ದು ಒಂದು ಸಂದರ್ಭದಲ್ಲಿ ಯಾಕೆಂದ್ರೆ ಮಹಾತ್ಮರು ಈ ಲೋಕಕ್ಕೆ ಆಗಾಗಿ ಇಳಿದು ಬರ್ತಾ ಇರ್ತಾರೆ ಅವತಾರವಾಗಿ ಆವೇಶಾವತಾರವಾಗಿ ಅಂಶಾವತಾರಿಗಳಾಗಿ ಪೂರ್ಣಾವತಾರಿಗಳಾಗಿ ಬರ್ತಾ ಇರ್ತಾರೆ ನಾವು ನೋಡೋ ದೃಷ್ಟಿ ಬೇಕು ಅಲ್ಲಿ ಅಷ್ಟೇನೆ ಅವ್ರು ಬರ್ತಾ ಇರ್ತಾರೆ ಸರ್ ಈ ಧರ್ಮ ಲೋಕದಲ್ಲಿ ಧರ್ಮ ಉಳಿಬೇಕು ಅಂತವ್ರು ಬರಲೇಬೇಕು ಬರ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ದರು ಅದಕ್ಕೊಂದು ವೈದ್ಯ ವೇದವಾದ ಮಾತನ್ನು ಅವರು ಹೇಳಿದ್ದು ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ ಚತುರ್ಥೇಗ ತೃತೀಯ ಗಚಾಮೆಯೇ ಚತುರ್ಥೇ ಗಚಾಮೆ ಅಂತ ಹೇಳ್ತಿದ್ರು ಅಂದರೆ ಮೂರನೇ ತಲೆಮಾರಿನಲ್ಲಿ ನಾವು ಬರ ವಾಪಸ್ ಬರ್ತೇವೆ ಅಥವಾ ನಾಲ್ಕನೇ ತಲೆಮಾರಿನಲ್ಲಿ ವಾಪಸ್ ಬರ್ತೇವೆ ಅವ್ರು ಮಾಡಿದಂಥ ಸಂಕಲ್ಪ ಮಾಡಿದ್ದಾರೆ ಎಷ್ಟೋ ಕಾರ್ಯಗಳಾಗಲಿಲ್ಲ ಆ ಕಾರ್ಯಗಳನ್ನು ಪೂರ್ತಿ ಮಾಡಬೇಕು ಅದು ಅವರೇ ಬಂದಾಗಬೇಕು ಬೇರೆಯವ್ರ ಹತ್ರ ಆಗಲ್ಲ ಅಂತ ಸಂದರ್ಭಗಳಲ್ಲಿ ಅವರು ಮೂರನೇದಾಗಿ ಅಥವಾ ನಾಲ್ಕನೇ ತಲೆಮಾರಿಗೆ ಹಿಂದಿರಿಗೆ ಬರ್ತಾರೆ ಈ ಲೋಕಕ್ಕೆ ಅನ್ನೋ ಮಾತನ್ನು ಉಲ್ಲೇಖ ಮಾಡ್ತಿದ್ರು ಹಾಗೆ ನಡೆದಂಥ ಒಂದು ಘಟನೆ ಇದು ಅವರಿಗೆ ಎಂಬತ್ತನೇ ಸಾವಿರದ ಒಂಬೈನೂರ ಎಂಬತ್ತು ಆ ಕಾಲದಲ್ಲಿ ಇನ್ನು ಶಿಷ್ಯ ಸ್ವೀಕಾರದ ಬಗ್ಗೆ ಚಿಂತನೆ ಮಾಡಿಲ್ಲ ದೊಡ್ಡ ಗುರುಗಳು ಯಾಕೆಂದರೆ ಇನ್ನೂ ಸಾಕಷ್ಟು ಅವಧಿ ಇದೆ ಅನ್ನುವಂಥ ಇರಬಹುದು ಅಭಿಪ್ರಾಯ ಇತ್ತೇನೋ ಗೊತ್ತಿಲ್ಲ ಆಕಸ್ಮಿಕವಾಗಿ ಇವರು ಸ್ವಪ್ನ ದರ್ಶನ ಆಗುತ್ತೆ ಮೂರುವರೆ ನಾಲ್ಕು ಗಂಟೆ ಸಂದ್ರಿಂದ ಸ್ವಪ್ನ ದರ್ಶನ ಆಗುತ್ತೆ ದೊಡ್ಡ ಗುರುಗಳಿಗೆ ಯಾರು ಯಾರು ಹಾಜಿ ವಾಸಿಗಳು ಬಂದು ಹೇಳಿದ್ರು ಪರಮಗುರುಗಳು ಬಂದಿದ್ದಾರೆ ಅಂತ ತಕ್ಷಣ ಅನುಷ್ಠಾನ ಬಿಟ್ಟು ಹೋದ್ರಂತೆ ಮಠದ ಎದುರಿಗೆ ಅವ್ರು ಕರ್ಕೊಂಡ್ಬರ್ಬೇಕಲ್ಲ ಸ್ವಾಗತ ಮಾಡ್ಲಿಕ್ಕಿಂತ ನೀವು ಯಾಕೆ ಆಶ್ರಮ ಬಿಟ್ಟು ಅಲ್ಲ ಅನುಷ್ಠಾನ ಬಿಟ್ಟು ಎದ್ದು ಬಂದ್ರಿ ನಾವು ನಮ್ಮ ಆಶ್ರ ನಮ್ಮ ಮಠಕ್ಕೆ ಬಂದಿದ್ದೇವೆ ಒಂದು ಪ್ರೀತಿಯಿಂದ ಮಾತಾಡಿದ್ರಂತೆ ಸರಿ ಎಚ್ಚರ ಆಯಿತು ಆಗಿನ ಗೃಹಸ್ಥಿತಿಗಳನ್ನೆಲ್ಲ ಬರೆದಿಟ್ಟು ಬರೆದಿಟ್ಟು ಇಂಥ ನಕ್ಷತ್ರ ಇಂಥ ರಾಶಿಯವರು ನಮ್ಮ ಮುಂದಿನ ಉತ್ತರಾಧಿಕಾರಿಗಳಾಗ ಬರ್ತಾರೆ ಅಂತ ದೊಡ್ಡ ಗುರುಗಳು ಅದನ್ನು ಸ್ವತಃ ಆ ಕಾಲದ ಗೃಹಸ್ಥಿಯನ್ನು ಬರೆದಿಟ್ಟಿದ್ದಾರೆ ಅದು ಬಹುಶಃ ಸನ್ನಿಧಾನಕ್ಕೂ ಕೂಡ ದಾಖಲೆ ಲಭ್ಯ ಆಗಿದೆ ಆಮೇಲೆ ಅವರು ಒಂದೇ ಮಾತು ಹೇಳ್ತಾ ಇದ್ರು ಇನ್ನು ಮುಂದೆ ನಮ್ಮದು ಉಸ್ತುವಾರಿ ಸರ್ಕಾರ ನಾವಿನ್ಯಾವುದು ಹೊಸದಾಗಿ ಯಾವ ಕೆಲಸವೂ ಮಾಡೋದಿಲ್ಲ ಇಲ್ಲಿವರೆಗೆ ಏನು ಶುರು ಮಾಡಿದ್ದೇವೆ ಅದನ್ನು ಮುಗಿಸ್ತೇವೆ ಹೊಸದಾಗಿ ಏನನ್ನು ಮಾಡಲಿಕ್ಕೆ ಹೋಗೋದಿಲ್ಲ ಯಾಕೆಂದರೆ ನಮ್ಮ ಪರಮಗುರುಗಳು ಮಠ ಪ್ರವೇಶ ಮಾಡಿದ್ದಾರೆ ಮುಂದಿನ ಅಧಿಕಾರ ಅವರದ್ದು ಅಂತ ಹೇಳ್ತಾ ಇದ್ರು ಮಾಡಲೂ ಇಲ್ಲ ಅವರು ಕೆಕ್ಕಾರ ಮಠವನ್ನು ಅಭಿವೃದ್ಧಿ ಮಾಡಬೇಕು ಮುಂದಿನ ಭಾಗ ಶೀಥಿ ಆಗಿದ್ದನ್ನು ಹಾಕಬೇಕು ಅಂತ ತುಂಬ ಇತ್ತು ಅವರಿಗೆ ಮಾಡಲಿಲ್ಲ ಇವರು ಇದಾಗಿದೆ ಅದನ್ನು ಮುಂದೆ ಮುಂದಿನ ಅವ್ರು ನೋಡ್ಕೊಡ್ತಾರೆ ಅವ್ರ ಕೆಲಸ ಅದು ನಾವಿನ್ನು ಹೊಸದಾಗಿ ಏನೂ ಮಾಡೋದಿಲ್ಲ ಅಂತ ಹೇಳ್ತೀವಿ ಹತ್ತು ವರ್ಷ ಆಯಿತು ಶಿಷ್ಯ ಸ್ವೀಕಾರದ ಪ್ರಸ್ತಾಪ ಆಗಲಿಲ್ಲ ಆಗ ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತಾರೆ ಅವರೇ ಸ್ವ ಸ್ವಪ್ನದಲ್ಲಿ ದರ್ಶನ ಕೊಟ್ಟು ಎಚ್ಚರಗೊಳಿಸ್ತಾರೆ ನಾವು ಮಠ ಪ್ರವೇಶ ಮಾಡಿದ್ದೇವೆ ಇಷ್ಟು ವರ್ಷ ಆಯಿತು ನಾವು ಇನ್ನಿವರೆಗೆ ಎಷ್ಟು ಕಾಯಬೇಕು ಅಂತ ಕೇಳಿದ್ರಂತೆ ಸ್ವಲ್ಪ ಕಣ್ ಕೆಂಪಾಗಿತ್ತು ಅಂತ ಅವ್ರು ಹೇಳ್ತಿದ್ರು ದೊಡ್ಡ ಗುರು ಕಣ್ ಕೆಂಪಾಗಿದ್ದಾಗ ಇತ್ತು ನಮ್ಮ ಪರಮಗುರುಗಳಿದ್ದು ಅಂತ ಹಾಗೆ ಕೇಳಿದರು ಆ ತಕ್ಷಣ ಶಿಷ್ಯ ಸ್ವೀಕಾರ ಸಮಿತಿಯನ್ನು ರಚನೆ ಮಾಡ್ತಾರೆ ತೊಂಬತ್ತೊಂದರಲ್ಲಿ ತೊಂಬತ್ಮೂರಲ್ಲಿ ಶಿಕ್ಷ ಸ್ವೀ ತೊಂಬತ್ನಾಲ್ಕರಲ್ಲಿ ಶಿಕ್ಷಣ ಸ್ವೀಕಾರ ಆಗುತ್ತೆ ತೊಂಬತ್ಮೂರಲ್ಲಿ ಆಯ್ಕೆ ಆಗುತ್ತೆ ತೊಂಬತ್ನಾಲ್ಕರಲ್ಲಿ ಶಿಕ್ಷೆ ಸ್ವೀಕಾರ ನಡೆಯುತ್ತೆ ಹಾಗೆ ಆ ನಂತರ ಶ್ರೀ ಸ್ವತಃ ಸನ್ನಿಧಾನ ಗೋಕರ್ಣದಲ್ಲಿದ್ದಾಗ ಪ್ರತಿದಿನ ಅಲ್ಲಿ ಆದರೂ ಒಂದು ಮಾತನ್ನು ಹೇಳ್ತಾ ಇದ್ದರು ದೊಡ್ಡ ಗುರುಗಳು ನಾವು ಆಯ್ಕೆ ಮಾಡಿದ್ದೇವೆ ಆದರೆ ನಮಗೆ ನಮ್ಮ ಪೂರ್ವಾಚಾರರು ಇನ್ನೂ ಕೂಡ ಅನುಮತಿಯನ್ನು ಕೊಟ್ಟಿಲ್ಲ ಇಂಥವ್ರು ಆಗ್ಬೋದು ಅಂತಂತ ನಮಗೆ ಸ್ವ ದರ್ಶನ ಕೊಟ್ಟು ಸ್ವಪ್ನ ದರ್ಶನ ಕೊಟ್ಟು ಯಾವುದಾದ್ರು ಒಂದು ಸೂಚನೆ ಕೊಡಬೇಕು ಇನ್ನೂ ಸೂಚನೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರು ಪದೇ ಪದೇ ಹೇಳ್ತಾ ಇದ್ರು ಆ ಮಾತನ್ನು ಒಮ್ಮೆ ಶ್ರೀ ಸನ್ನಿಧಾನದವರು ನಮ್ಮ ಪ್ರತಿ ದಿವಸ ಅಲ್ಲಿ ರಾಮದೇವ್ರಾಮ್ ನಮ್ಮ ಮಠಕ್ಕೆ ಹೋಗಿ ರಾಮದೇವರ ದರ್ಶನ ಮಾಡಿ ಅಲ್ಲೇ ಇರುವಂಥ ರಾಘವೇಶ್ವರ ಭಾರತೀಯ ಸ್ವಾಮಿಗಳ ಸಮಾಜಿಗೆ ನಮಸ್ಕಾರ ಮಾಡಿ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕುಳಿತು ಧ್ಯಾನ ಮಾಡ್ಕೊಂಡು ಬರ್ತಾರೆ ಆ ಸಂದರ್ಭದಲ್ಲಿ ಒಂದು ದಿವಸ ಧ್ಯಾನ ಕುಡಿದಾಗ ಒಂದು ಸೂಚನೆ ಸಿಕ್ಕಿತು ಬಂದು ಹೇಳಿದ್ರು ನನ್ನ ಹತ್ರ ಹೀಗಾಗಿದೆ ಅಂತ ನಾನು ತಕ್ಷಣ ಅಂದರೆ ಅವರು ಕಾಯ್ತಾ ಇದ್ದಾರೆ ಇನ್ನೂ ಸೂಚನೆ ಸಿಕ್ಕಿಲ್ಲ ಅಂತ ತಕ್ಷಣ ಬಹುಶಃ ಐದುವರೆ ಆರು ಆರೂವರೆಗೆ ಆರವರೆಗೇನೋ ಬಂದು ಹೇಳಿದ್ದಾರೆ ನಾನು ಹೇಳುವರೆ ಬಸ್ಸಿ ಬೆಂಗಳೂರಿಗೆ ಹತ್ತಿದ್ದಾನೆ ಓಕೆ ಹೇಳಬೇಕು ತಕ್ಷಣ ಹೇಳ್ಬೇಕು ಅಂತ ನೋಡಿದ ಅವರಿಗೆ ಅವತ್ತೇ ದರ್ಶನ ಕೊಟ್ಟು ನಾವು ನಿಮ್ಮ ಆಯ್ಕೆ ತೃಪ್ತಿಕರವಾಗಿದೆ ಏನು ತೊಂದರೆ ಇಲ್ಲ ಈ ಆಯ್ಕೆಯನ್ನು ಮುಂದುವರಿಸಿ ಅಂತ ಆಶ್ವಾಸನೆ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ ಸರಿ ಹೀಗೆ ಅವರು ನಾವು ಗಮನಿಸಬೇಕಾದ ಇಲ್ಲಿ ಇದನ್ನು ಅವರು ಯಾವ ಉದ್ದೇಶವನ್ನು ಇಟ್ಕೊಂಡು ಇಲ್ಲಿ ಬಂದಿದ್ದರೂ ಆ ಕಾರ್ಯಕ್ಕೆ ಸಮಾಪ್ತ ಆಗದೇ ಇದ್ದಾಗ ಅದನ್ನು ಮುಂದುವರಿಸಲಿಕ್ಕೆ ಅಂತ ಮತ್ತೊಂದು ರೂಪದಿಂದ ಇಲ್ಲಿ ಪುನಃ ಅದೇ ರೂಪದಲ್ಲಿ ಬಂದವರು ಅಂತ ಹೇಳಿದರೆ ನಮಗೇನು ಅದರಲ್ಲಿ ಆಶ್ಚರ್ಯ ಆಗಲಿ ವಿಶೇಷತೆಯಾಗಲಿ ಕೂಡ ಏನೂ ಇಲ್ಲ ಆದ್ದರಿಂದಾಗಿ ಅವರದ್ದೇ ಮುಂದಿನ ಕಾರ್ಯಗಳು ಸಾಕಷ್ಟು ಇತ್ತು ಬಹುಶಃ ಅವಕಾಶ ಆಗಿರಲಿಲ್ಲ ಆ ರೂಪದಲ್ಲಿ ಅವರು ಬಂದು ಬಂದಿದ್ದಾರೆ ಅಂತ ನಾವು ಅಂದ್ಕೊಂಡ್ರೆ ಅದು ನಿಜವಾಗೂ ಸತ್ಯವೂ ಕೂಡ ಹೌದು ಆ ಹಿನ್ನೆಲೆಯಲ್ಲಿ ನಾನು ಹೇಳಿದೆ ದಯವಿಟ್ಟು ಕ್ಷಮಿಸಿ ತಪ್ಪಾಗಿದ್ರೆ ಕ್ಷಮಿಸಬೇಕು ಪ್ರೀತಿಯ ವಾತ್ಸಲ್ಯದ ಕ್ಷಮೆ ಇರಬೇಕು ಯಾಕೆಂದ್ರೆ ಇದು ಕೆಲವು ವಿಷಯಗಳು ನಾನು ಬುದ್ಧಿಯಾಗಿ ಹೇಳಿದೆ ಯಾಕೆಂದ್ರೆ ಕೆಲವ್ರಿಗೆ ಯಾರು ಗೊತ್ತಿರಬೇಕು ಸಮಾಜದಲ್ಲಿ ಇಂಥ ಘಟನೆಗಳು ನಡೆದಿತ್ತು ಅನ್ನೋದು ಗಮನದಲ್ಲಿ ಇರಬೇಕು ಅನ್ನೋ ಉದ್ದೇಶದಿಂದ ಈ ಮಾತನ್ನು ಇಲ್ಲಿ ಆಡ್ತಾ ಇದ್ದೇವೆ ಇನ್ನೊಂದು ನಮ್ಮ ಸಂಕಲ್ಪ ದೃಢವಾಗಿದ್ದರೆ ಗುರು ತಾನಾಗಿ ಹುಡ್ಕೊಂಡು ಬರ್ತಾರೆ ನಮ್ಮ ಸಂಕಲ್ಪ ಶಕ್ತಿ ಹೇಗಿರಬೇಕು ಸರ್ವೇ ಸರ್ವೇ ನಿಯಮ ಸಾಪವಾದ ಅಂತ ಸಂಸ್ಕೃತದ ಮಾತಿದೆ ಎಲ್ಲ ನೀವುಗಳು ಒಂದು ಅಪವಾದ ಇದೆ ಅಂತ ಆ ಎಲ್ಲ ನೀವುಗಳು ಅಪವಾದ ಇದೆ ಅನ್ನೋದು ಕೂಡ ಒಂದು ನಿಯಮವೇ ಹಾಗೆ ನಿಜವಾಗಿ ಅರಿವನ್ನ ಅರಿವನ್ನು ಗುರುವನ್ನು ಅರಸ್ಕೊಂಡು ಹೋಗಬೇಕು ನಾವು ಎಲ್ಲಿದೆ ಅಂತ ಹುಡ್ಕೊಂಡು ಹೋಗ್ಬೇಕು ಆದರೆ ನಮ್ಮ ಸಂಕಲ್ಪ ಶಕ್ತಿ ದೃಢವಾಗಿದ್ದರೆ ಗುರು ನಮ್ಮನ್ನು ಹುಡುಕಿಕೊಂಡು ಬರ್ತದೆ ನನ್ನ ಸ್ವಂತ ಅನುಭವ ಅದು ಯಾಕೆಂದರೆ ನಮಗೆ ಹೇಗೆ ಜವಾಬ್ದಾರಿ ಇದೆಯೋ ಹಾಗೆ ಗುರಿಗೂ ಕೂಡ ಒಂದು ಜವಾಬ್ದಾರಿ ಇದೆ ಏನು ತನ್ನಲ್ಲಿರುವಂಥ ಆ ಸಂಪತ್ತನ್ನು ತನ್ನರು ವಿದ್ಯಾವೈಭವವನ್ನು ಇನ್ಯಾರಲ್ಲೂ ಸರಿಯಾದವರಲ್ಲಿ ಸೂಕ್ತರಾದವರಲ್ಲಿ ನಿಕ್ಷೇಪ ಮಾಡಿಯೇ ಮಾಡಿದರೆ ಮಾತ್ರ ಆ ಇದು ಪರಿಹಾರ ಆಗುತ್ತೆ ಅವರಿಗಿಂತ ಋಣ ಪರಿಹಾರ ಆಗುತ್ತೆ ಹಾಗೆ ಅವರು ಕೂಡ ಪರಿಶೋಧನೆಯಲ್ಲೇ ಇರ್ತಾರೆ ಆ ಎಲ್ಲ ಹಿನ್ನೆಲೆಯಲ್ಲಿ ಈ ಒಂದು ಪೀಠದಲ್ಲಿ ವಿರಾಜಮಾನರಾಗಿ ಅತ್ಯಂತ ನಾವು ರಾಮಾಯಣ ಮಹಾಮಾಲಾ ರತ್ನಂ ಒಂದೇ ನಿರಾತ್ಮಜಮ್ಮ ಅಂತ ನಾವು ಆಂಜನೇಯನ ಬಗ್ಗೆ ಹೇಳ್ತೇವೆ ಹಾಗೆ ಈ ಮೂವತ್ತಾರು ರತ್ನಗಳ ಈ ಗುರು ಪರಂಪರೆಯ ಮಾಲೆಯಲ್ಲಿ ಅದೊಂದು ಶ್ರೇಷ್ಠವಾಗಿರುವಂಥ ರತ್ನ ಅದನ್ನು ನಾವು ಗಮನಿಸಬೇಕು ಹಾಗೂ ತಿಳ್ಕೊಳ್ಬೇಕು ಅನ್ನೋದು ಅತ್ಯಂತ ಮುಖ್ಯವಾಗಿರುವಂಥ ವಿಷಯ ಅಂಥವರು ಈ ಪೀಠವನ್ನು ಅಲಂಕರಿಸಿ ಹೋಗಿದ್ದಾರೆ ಮತ್ತು ಈ ಪೀಠದ ಎಲ್ಲ ಇವರು ಕೂಡ ಆಗಲಿ ಎಲ್ಲ ಆಚಾರ್ಯರು ಕೂಡ ಆಗಲಿ ಹಾಗೆ ನೋಡಿದರೆ ಅವರು ಇವರು ಅಂತ ಇಲ್ಲ ದೊಡ್ಡದು ಚಿಕ್ಕದು ಅಂತ ಇಲ್ಲ ಎಲ್ಲವೂ ಒಂದೇ ಅದೇ ಮುಂದುವರೆದುಕೊಂಡು ಬರ್ತಾ ಹೋಗ್ತದೆ ಈಗ ಚಿಕ್ಕದೊಂದು ಭಯ ಏನದು ಗೊತ್ತಿಲ್ಲ ಚಿಕ್ಕದು ಅರ್ಥ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅದು ಕೇವಲ ನಮ್ಮ ವ್ಯಾವಹಾರಿಕವಾಗಿರುವಂತಹ ಚಿಕ್ಕವರು ದೊಡ್ಡವರು ಎನ್ನುವಂಥ ಭಾವ ಬರುತ್ತು ಇರುವಂಥದ್ದು ಒಂದು ಶಕ್ತಿ ಆಚಾರ್ಯರು ಒಂದು ಕಡೆ ಹೇಳ್ತಾರೆ ಅಸ್ಮತ್ ಪೀಢೆ ಪರ ಪರಿವರ ಅಸ್ಮತ್ ಪೀಠೆ ಸಮಾರೂಢ ಪರಿವರ ಉಕ್ತ ಲಕ್ಷಣ ಆಮೇವೇ ನಮ್ಮ ಪೀಠದಲ್ಲಿ ನಾವು ಹೇಳಿದ ಲಕ್ಷಣಕ್ಕೆ ಅನುಗುಣವಾಗಿ ಯಾರೆಲ್ಲ ಬರ್ತಾರೆ ಅವರೆಲ್ಲರೂ ಕೂಡ ಸ್ವತಃ ಶಂಕರಾಚಾರ್ಯರು ನನ್ನನ್ನೇ ಅಂತ ನಾನೇ ಅಂತ ಅನ್ನೋದು ಮಾತ್ರ ಮಾತನಾಡ್ತಾರೆ ಹಾಗೆ ಆ ಆಚಾರ್ಯ ಪರಂಪರೆ ನೋಡಿ ಇವತ್ತು ಎಷ್ಟೋ ರಾಜರು ಆಳಿ ಹೋಗಿದ್ದಾರೆ ಅವ್ರ ಹೆಸರು ಕೂಡ ಇವತ್ತಿಲ್ಲ ಅವರು ಆಳಿದ ದೇಶ ಯಾವುದೂ ಉಳಿದಿಲ್ಲ ಆದರೆ ನಮ್ಮ ಮಠದ ಪರಂಪರೆ ಅವಿಚ್ಛಿನ್ನವಾಗಿ ಇವತ್ತು ಯಾವ ಮಠಗಳಲ್ಲೂ ಕೂಡ ವಿಚ್ಛಿನ್ನ ಪರಂಪರೆ ಆಗಿ ಹೋಗಿದೆ ಎಲ್ಲೂ ಕೂಡ ಅವಿಚ್ಛಿನ್ನವಾಗಿ ಉಳಿದಿಲ್ಲ ನಮ್ಮ ಮಠದಲ್ಲಿ ಮಾತ್ರ ವಿಚ್ಛಿನ್ನವಾಗಿರುತ್ತೆ ಒಂದು ಪರಂಪರೆ ಕುಟುಕುಂಬ ಮತ್ತೆ ಅವ್ರು ಹೇಳ್ತಾರೆ ಒಂದ್ ಕಡೆಗೆ ಅವ್ರ ಹವ್ಯಕ ಉತ್ಪತ್ತಿಯಲ್ಲಿ ಒಂದು ಕಡೆಗೆ ಹೇಳ್ತಾರೆ ಉಳಿದ ಮಠದವರು ಪ್ರಾಕ್ ಪದ್ಧತಿಯಿಂದ ಬಿಟ್ಟುಬಿಟ್ಟಿದ್ದಾರೆ ವಿಶೇಷವಾಗಿ ಒಂದು ಮಠದ ಬಗ್ಗೆ ಅವರು ಆಕ್ಷೇಪವಾಗಿ ಹೇಳುವುದು ವ್ಯಾಪಾರಿ ವೀಪಾರಿ ಇತ್ಯಾದಿಗಳನ್ನು ಅವರು ನಾವು ಅದಕ್ಕೆ ಹೋಗಿಲ್ಲ ನಾವು ಪ್ರಾಕ್ ಪದ್ಧತಿ ಶಬ್ದ ಬಳಸ್ತಾರೆ ಪ್ರಾಕ್ ಪದ್ಧತಿಯಂತೆ ಆಚಾರ್ಯರು ನಮಗೆ ಯಾವುದನ್ನು ಉಪದೇಶ ಮಾಡಿದ್ದಾರೆ ಆ ಪದ್ಧತಿಯಿಂದ ನಾವು ಮಠವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ನೇರವಾಗಿ ಉಲ್ಲೇಖ ಮಾಡ್ತಾರೆ ಒಂದು ಮಟ್ಟವನ್ನು ಅಟ್ಯಾಕ್ ಮಾಡ್ತಾರೆ ಅವರು ಹೆಸರನ್ನು ಹೇಳಿ ಮಾಡ್ತಾರೆ ಹಾಗೆ ಆ ರೀತಿಯಾದಂಥ ದಾಷ್ಟ್ಯಹುಳ್ಳಿಯವರು ಕೂಡ ಆಗಿದ್ರು ಅವರು ಇತ್ತು ಅವರಲ್ಲಿ ಅಂತ ತಪ್ಪು ಮಹಿಮರು ಅಂಥ ಒಂದು ಆಚಾರ್ಯರನ್ನು ಧರ್ಮಾಚಾರ್ಯ ಪಡೆದಂಥ ನಾವು ಭಾಗ್ಯವಂತರು ಆ ಒಂದು ಭಾಗ್ಯದ ಆಲದ ಮರದ ನೆಲದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ ಅದನ್ನು ಮುಂದರ್ಸ್ಕೊಂಡು ಹೋಗೋಣ ಬೆಳೆಸ್ಕೊಂಡು ಹೋಗೋಣ ಆ ಒಂದು ಬುದ್ಧಿಯನ್ನು ಶ್ರೀ ಸನ್ನಿಧಾನ ನಮಗೆ ಅನುಗ್ರಹಿಸಿ ಪೂರ್ವಾಚಾರ್ಯ ಶ್ರೀಮದ್ ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿಗಳು ಕೂಡ ನಮಗೆಲ್ಲರೂ ಕೂಡ ಇಡೀ ಸಮಾಜಕ್ಕೆ ಲೋಕಕ್ಕೆ ಹಿತವನ್ನು ಉಂಟು ಮಾಡಲಿ ಅಂತ ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ನಮಸ್ಕಾರ